Please stop commenting negative. ನಾನು ಇದನ್ನ ಪ್ರತಿ ಇಂಟರ್ವ್ಯೂಲೂ ಕೂಡ ಹೇಳ್ತಿರ್ತೀನಿ. ನಿಮ್ಗೆ ಆ ವ್ಯಕ್ತಿ ಬಗ್ಗೆ ಇಷ್ಟ ಇಲ್ಲ ಅಂದ್ರೆ why do have to comment? ಅವ್ರನ್ನ ನೋಡ್ಲೂಬೇಡಿ ನೀವು. ನಿಮ್ಗೆ ಇಷ್ಟ ಇಲ್ಲ ಅಂದ್ರೆ ಅವ್ರ ಬಗ್ಗೆ ಮಾತೇ ಆಡಕ್ ಹೋಗ್ಬೇಡಿ. ಸೊ ಮೇಕ್ ಶೂರ್ ಯಾರ ಬಗ್ಗೆನೂ ಕೆಟ್ಟದಾಗಿ ಮಾತಾಡ್ದೆ, because ಒಳ್ಳೆಯವರಾಗಿರೋಣ. ಇರೋದು ಎಷ್ಟು ದಿನ? ಅಮ್ಮ ಅಮ್ಮ ಅಂದ್ರೆ ಒಂದ್ ಎಷ್ಟೋ ಒಂದು 40-60 ವರ್ಷ ಇರ್ತೀವಿ. ಒಂದೇ ಜೀವನ, ಖುಷಿ ಖುಷಿಯಾಗಿ ನಗ್ ನಗ್ತಾ ಫ್ಯಾಮಿಲಿ ನೋಡ್ಕೊಂಡು ನಮ್ಮೊಟ್ಟಿಗಿರೋರ್ನ ಖುಷಿ ಪಡ್ಸ್ಕೊಂಡಿರೋಣ, ಯಾರ ಬಗ್ಗೆನೂ ಕೆಟ್ಟದಾಗಿ ಮಾತಾಡ್ದೆ.
ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Very good morning. After long back, 10 days back ಆದಮೇಲೆ ನಾನು ಈ ಟೈಮ್ಗೆ ನನ್ನ ರೊಟೀನ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಎಕ್ಸಾಕ್ಟಾಗಿ ಟೈಮ್ 7 ಗಂಟೆ. ನಿದ್ರೆ ಬರಲಿಲ್ಲ, 3 ಗಂಟೆಗೆ ಎಚ್ಚರಿಕೆ ಆಗಿಬಿಡ್ತು. ಎದ್ದು ತುಂಬ ಗಲೀಜಾಗಿತ್ತು ಬಾಗಿಲು ತೊಳೆದು ರಂಗೋಲಿ ಹಾಕಿ 1 ಅವರ್ ವಾಕ್ ಹೋಗಿ ಬಂದು ಗಂಜಿ ಮಾಡಿ, ನಾನು ಗಂಜಿ ಕುಡಿದು ಮಕ್ಳಿಗೆ ಗಂಜಿ ಕೊಟ್ಟು ನನ್ನ ಮಗನ ಯೋಗ ಕಳಿಸಿ, ಇವತ್ತು ನನ್ನ ಮಕ್ಕಳ result day. Hope, let me finger cross, ಎಲ್ಲ ಒಳ್ಳೇದಾಗುತ್ತೆ, ಚೆನ್ನಾಗಿ ಮಾಡಿರ್ತಾರೆ ಅಂತ. ಏನಿದು ಅಂತ ಗಾಬರಿಯಾಗ್ಬಿಡಿ. ಜೋಳದ ರೊಟ್ಟಿ ತಟ್ತಾ ಇದ್ದೀನಿ ಬೆಳಗ್ಗೆ ಬೆಳಗ್ಗೆ. ಜೋಳದ ರೊಟ್ಟಿ ತಟ್ತಾ ಇದ್ದೀನಿ. ಯಾರೇನು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ಆಗಬೇಕು ಅನ್ಸಿದ್ರೆ ದಯವಿಟ್ಟು ಆಗಿ, ಫೋರ್ಸಬಲಿ ಏನೂ ಇಲ್ಲ. ನಾನು ನಿಮ್ಮ ಥರ ನಿಮ್ಮನೆ ಮಗಳು, ಅಪ್ಪಟ ರೈತರ ಮಗಳು. ವ್ಲಾಗ್ನ ನೋಡಿ ಕೊನೆ ತನಕ. ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ವ್ಲಾಗ್ನ ಶೇರ್ ಮಾಡಿ. ಸತೀಶ್ ಕೂಡ ವಾಕ್ ಮುಗಿಸ್ಕೊಂಡು ಬಂದರು. ಜೋಳದ ರೊಟ್ಟಿ ಕಾಂಬಿನೇಷನ್, ಹಸಿ ಹಳಸಂದೆ ಕಾಳು ತರಕಾರಿ ಹಾಕಿ ಸಾಗು. So let me start the video. One second, welcome back.
ಸರಿ, 7:30ಗೆ ಈಗ 6 ಗಂಟೆನಾಗಿಲ್ಲ, ಈಗ 7 ಗಂಟೆ.
6 ಗಂಟೆನಾ ರೀ ಟೈಮ್ ಈಗ?
7 ಗಂಟೆ ಈಗ, ಇನ್ನೂ ಅರ್ಧ ಗಂಟೆ ಐತಲ್ಲ.
ಈಗ ಎಲ್ಲಿ ಅವನು?
ಅಲ್ಲಿ ವಾಕ್ ಮಾಡ್ತೇವೆ ಇದ್ರು, ಯೋಗ ಮಾಡ್ತಾರೆ ಪಾರ್ಕ್ ಒಳಗಡೆ.
ಸರಿ, ಇನ್ನೂ ಮುಗ್ದಿಲ್ವಾ ಅಂದೆ.
ಇನ್ನೂ ಮುಗಿದಿಲ್ಲ, ಈಗ 7 ಗಂಟೆಗೆ ಮುಗಿದು ಮಾಡಿ ಬಿಡು. 7:30ಗೆ ಇರೋದಲ್ಲಿ.
ಅವ್ನು ಬಂದಿಲ್ಲಿ ಬಾಯಿ ಬಿಡ್ತಾನೆ.
ಏನಕ್ಕೆ?
ಟೈಮ್ ಆಯಿತು ಅಂತ.
ಏ, ನನಗೆ ಗೊತ್ತಲ್ಲ.
ನಾ ಸ್ಕೂಲ್ಗೆ ಹೋಗೋದು ಯಾವಾಗ? ಅವ್ನು ಟ್ಯೂಷನ್ಗೆ ಹೋಗೋದು ಯಾವಾಗ?
ಸ್ಕೂಲ್ ಇರೋದು 9:30ಗೆ. ಯಾವ ಸ್ಕೂಲ್ ಹೇಳು?
ಇವತ್ತು ರಿಸಲ್ಟ್ ಅವನದು.
9:30ಗೆ ತಾನೇ, 9 ಗಂಟೆಗೆ 9:30ಗೆ ಇರೋದು.
ಸುಮಾರು ದಿನ ಆದಮೇಲೆ ವಾಕ್ ಹೋಗಿದ್ದ ಕಾರಣ ಸ್ವಲ್ಪ ಕಾಲು ನೋವು ಜಾಸ್ತಿ ಆಗಿತ್ತು. 10 ದಿನ ಚೆನ್ನಾಗಿ ರೆಸ್ಟ್ ಮಾಡಿದ್ದೆ ಅಲ್ವಾ. ಸ್ವಲ್ಪ ಹೊತ್ತು ರವೆ, ಅಕ್ಕಿ ಹಿಟ್ಟು ಮತ್ತು ಜೋಳದ ರೊಟ್ಟಿ ಎಲ್ಲ ಹಾಕಿ ಮಿಕ್ಸ್ ಮಾಡಿ ಮುದ್ದೆ ಮಾಡಿ ಜೋಳದ ರೊಟ್ಟಿ ಮಾಡೋಣ ಅಂತ. ಜೋಳದ ರೊಟ್ಟಿ ಹಿಟ್ಟು ಸ್ವಲ್ಪ ಕಮ್ಮಿ ಇತ್ತು, ಹಾಗಾಗಿ ಸ್ವಲ್ಪ ಅಕ್ಕಿ ಹಿಟ್ಟು ರವೆನ ಮಿಕ್ಸ್ ಮಾಡಿ ಮಾಡ್ತಾಯಿದ್ದೆ. ಅದಕ್ಕೆ ಹಳಸಂದೆ ಕಾಳು, ಹೆಸರು ಕಾಳು ನೆನೆ ಹಾಕಿದ್ದೆ ವಾಕ್ ಹೋಗೋಕ್ಕಿಂತ ಮುಂಚೆ ಬಿಸಿನೀರಲ್ಲಿ. ಅದಕ್ಕೆ ಸೀಮೆ ಬದನೆಕಾಯಿ, ಗೆಡ್ಡೆಕೋಸು ನೈಸಾಗಿ ಕಟ್ ಮಾಡಿ ಮಸಾಲೆ ರುಬ್ಬಾಕಿ ಒಂದು ಕೂಟ್ ಗ್ರೇವಿ, ಗೊಜ್ಜು ಏನಾದರೂ ಕರಿಬೋದು.
ಮಾಡ್ತಾಯಿದ್ದೀನಿ. ಸೂಪರಾಗಿರುತ್ತೆ ನಾಟಿ ಸ್ಟೈಲ್. ಕಾಯಿ, ಕಡಲೆ, ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಗರಂ ಮಸಾಲ, ಮಟನ್ ಸಾರು ಪುಡಿ ಹಾಕಿ ರುಬ್ಬಿ ಮಾಡಿದ್ರೆ ಸೂಪರಾಗಿರುತ್ತೆ. ಈರುಳ್ಳಿ ಟೊಮೆಟೊ ಒಗ್ಗರಣೆ ಕೊಟ್ಟು ಈ ಕಡೆ ರೊಟ್ಟಿ ಕೂಡ ಬಡ್ಕೋತಾ ಇದ್ದೀನಿ. ನಮ್ಮದು ಏನಿರುತ್ತೆ ಆ್ಯಸ್ ಯೂಶ್ವಲ್ ರೊಟೀನ್ ನಿಮ್ಮೆಲ್ರಿಗೂ ಗೊತ್ತು. ಸೊ ನನಗೆ ಬೇಕು ಅಂತಾನೆ ನನ್ನನ್ನು ಕಾಲು ಎಳಿಬೇಕು, ನಾನು ವೀಡಿಯೋ ಮಾಡೋದು ನಿಲ್ಲಿಸ್ಬೇಕು ಅಂತಾನೆ ಇಬ್ಬರು ಮೂರು ಜನ ನೆಮ್ಮದಿ ಇಲ್ಲ ಅಂದಮೇಲೆ ವೀಡಿಯೋ ಯಾಕೆ ಮಾಡ್ತೀಯಾ, ನಿಲ್ಲಿಸ್ಬಿಡು ನಿಲ್ಲಿಸ್ಬಿಡು. ನಾನು ವೀಡಿಯೋ ಮಾಡೋದು ನಿಲ್ಲಿಸಿದ್ರೆ ನಿನಗೇನು ಯೂಸು ಮಹತಾಯಿ, ನಿಂಗೆ ಬೇಕು ಅನ್ಸಿದ್ರೆ ನೀನು ವೀಡಿಯೋ ಮಾಡು. ಒಂದು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಗೊತ್ತಾ, ಕಾಲು ಎಳಿಯೋಕೆ ಬಂದವ್ರ ಮುಂದೆ ಕಾಲನ್ನ ಎತ್ತಿ ಕಾಲ ಮೇಲೆ ಹೆಂಗೆ ಹಾಕೊಂಡು ಕುತ್ಕೋಬೇಕು ಅಂತ ನಮ್ಮಪ್ಪ ನನಗೆ ಚಿಕ್ಕದ್ರಿಂದ ಕಲಿಸಿದ್ದಾರೆ. ಅರ್ಥ ಆಯ್ತಾ? ನೀನು ನನಗೆ ಬುದ್ಧಿ ಕಲ್ಸೋಕೆ ಬರಬೇಡ. ನಾನು ಕಜ್ಜಿ ಮುಕ್ತೋಳಾದರೂ ಆಗ್ತೀನಿ, ನಾನು ಯಾವ ಮುಕ್ತೋಳಾದರೂ ಆಗ್ತೀನಿ, ನಾನು ಮುತ್ಕಿನಾದರೂ ಆಗ್ತೀನಿ. ನನ್ನ ಬಗ್ಗೆ ಯಾಕಿಷ್ಟು ತಲೆ ಕೆಡ್ಸ್ಕೊತೀಯ ತಾಯಿ ಮಹಾತಾಯಿ? ದಯವಿಟ್ಟು ನಿಂದೆಷ್ಟಿದೆಯೋ ಅಷ್ಟು ನೋಡು. ಭಗವಂತ ನಿನಗೆ ಸೌಂದರ್ಯ ಅನ್ನೋದನ್ನ ತುಂಬಿ ತುಳ್ಕೊಂಡು ಕೊಟ್ಟಿದ್ರೆ ಮಿಸ್ ಕರ್ನಾಟಕನೋ ಮಿಸ್ ಇಂಡಿಯಾನೋ ಆಗು, ಆಯಿತಾ? ನಾನೇನು ದೊಡ್ಡ ಸೌಂದರ್ಯವಂತೆ, ನಾನು ಹಂಗಿದ್ದೀನಿ ಹಿಂಗಿದ್ದೀನಿ ಎಲ್ಲೂ ನಾ ಜಂಬ ಕೊಚ್ಕೊಂಡೇ ಇಲ್ಲ. ಒಬ್ಬರು ವ್ಯಕ್ತಿ ಫಿಸಿಕಲ್ ಅಪಿಯರೆನ್ಸ್ ಬಗ್ಗೆ ಮಾತಾಡಿದ್ರೆ ಕಾನೂನು ಪ್ರಕಾರ ಎಂಥ ಅಫೆನ್ಸ್ ಅದು ಅಂತಂದರೆ, ನಾನು ಮನ್ಸ್ಪಟ್ರೆ ನಿಮ್ಮನ್ನು ಎಲ್ಲೋ ಇಡ್ಬೋದು, ಏನು ಹೇಳಿ ಎಲ್ಲೋ ಇಡ್ಬೋದು. ನನ್ನದು ನಾನು ಕೊಚ್ಚೆ ಅಲ್ಲ ಗೈಸ್, ನೀವುಗಳು ಕೊಚ್ಚೆ ಅಂತ ನನಗೆ ಗೊತ್ತು. ಯಾರೆಲ್ಲ ಹಿಂಗೆ ನನಗೆ ಬೇಕು ಬೇಕಂತ ಕಮೆಂಟ್ ಮಾಡ್ತೀರಲ್ಲ ಅಂಥವ್ರಿಗೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಇವೆಲ್ಲ ನನ್ನ ಹತ್ರ ಬೇಡ. ಸೊ ನೀವು ಅಂದಂಗೆಲ್ಲ ಅನ್ನಿಸ್ಕೊಂಡಿರ್ತೀನಿ ಅಂತ ಕನಸಲ್ಲೂ ಅಂದ್ಕೋಬೇಡಿ. ಯಾಕಂದರೆ ಕಷ್ಟಪಟ್ಟು ದುಡಿಯೋದು ನಾನು, ತಿನ್ನೋದು ನನ್ನ ಮನೆಯದು, ನನಗೆ ಗೊತ್ತು. ಯಾವ ಸೋಷಿಯಲ್ ಮೀಡಿಯಾ ದೊಡ್ಡ ಇನ್ಫ್ಲೂಯೆನ್ಸರ್ ನಾನು, ನನ್ನ ಸೋಷಿಯಲ್ ಮೀಡಿಯಾ ನನ್ನಿಂದನೇ ನಡೀತಾ ಇದೆ, ನಾನು ಎಲ್ಲೂ ಹೇಳ್ಕೊಂಡಿಲ್ಲ. ನನಗೆ ಎಷ್ಟು ಪ್ರಮೋಷನ್ಸ್ ಬರ್ತಿತ್ತು, ಇವಾಗಲೂ ಬರುತ್ತೆ. ನಾನು ಅದನ್ನೆಲ್ಲ ನನಗೇ ನಂಬಿಕೆ ಇಲ್ಲ ಅಂದಮೇಲೆ ನಾನು ಏನಕ್ಕೆ ಪ್ರಮೋಷನ್ ಮಾಡಬೇಕು? ನನ್ನಿಂದ ಒಂದು ಮನೆ ಆದರೆ ಉದ್ಧಾರ ಮಾಡಬೇಕು, ಇಲ್ಲ ಅಂದರೆ ಹಾಳಂತೂ ಮಾಡೋಕ್ಕೆ ಹೋಗಬಾರ್ದು. ಸೊ ನನಗೇ ಈ ಪ್ರಮೋಷನ್ಗಳ ಸಹವಾಸ ಬೇಡ ಅಂತ ಬಿಟ್ಟಿರೋಳು ನಾನು. ದೊಡ್ಡ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ ಅಂತ ನಾನು ಎಲ್ಲಿ ಹೇಳ್ಕೊಂಡಿದ್ದೀನಿ ತಾಯಿ ಮಾತಾಯಿ? ನನಗಂತ ಒಣ ಜಂಬ ನನಗೆ ಬೇಡ. ನನಗೆ ಭಗವಂತ ಕೊಟ್ಟಿದ್ದಾನಲ್ಲ ಅಷ್ಟೇ ಸಾಕು. ನಾನು ಅದರಲ್ಲೇ ನೆಮ್ಮದಿಯಾಗಿ ಖುಷಿಯಾಗಿದ್ದೀನಿ. ನಾನು ಯಾಕೆ ಸೋಷಿಯಲ್ ಮೀಡಿಯಾಗೆ ಬಂದೆ ಅಂದರೆ, ಕೋಟಿ ಸತಿ ಹೇಳಿದ್ದೀನಿ ನಾನು ಪ್ರತಿಯೊಂದು ವೀಡಿಯೋದಲ್ಲೂ ಕೋಟಿ ಸತಿ ಹೇಳಿದ್ದೀನಿ, ನನ್ನ ಖುಷಿಗೋಸ್ಕರ, ನನ್ನ ಟೈಮ್ ಪಾಸ್ಗೋಸ್ಕರ, ನನ್ನ ಸ್ಟ್ರೆಸ್ ಔಟ್ ಮಾಡ್ಕೊಳ್ಳೋಕ್ಕೋಸ್ಕರ ನಾನು ಈ ಸೋಷಿಯಲ್ ಮೀಡಿಯಾಗೆ ಬಂದಿರೋಂಥದ್ದು. ನನಗೆ ಜೆನ್ಯೂನ್ ಅಕ್ಕ ತಂಗಿರು ಸಿಕ್ಕಿದ್ದಾರೆ, ಅಣ್ಣ ತಮ್ಮಂದಿರು ಸಿಕ್ಕಿದ್ದಾರೆ. ಒಂದಿನ ವೀಡಿಯೋ ಹಾಕಿಲ್ಲ ಅಂದರೆ ಯಾಕಕ್ಕ ವೀಡಿಯೋ ಹಾಕಿಲ್ಲ, ಹುಷಾರಿಲ್ವಾ ಅಂತ ವಿಚಾರಿಸ್ಕೊಳ್ಳೋ ಪ್ಯೂರ್ ಹಾರ್ಟೆಡ್ ಅವ್ರು ನನಗೆ ಸಿಕ್ಕಿದ್ದಾರೆ. ಅಯ್ಯೋ, ನಿನ್ನಂಥ ಫೇಕ್ ಅವ್ರನ್ನೆಲ್ಲ ನಂಬ್ಕೊಂಡು ನಾನು ಈ ಭೂಮಿ ಮೇಲೆ ಬಂದಿಲ್ಲ ತಾಯಿ ಮಾತಾಯಿ. ಹೀಗೆ ಎಲ್ಲ ಕೆಲಸ ಮುಗ್ದಾಮೇಲೆ ರೊಟ್ಟಿ ಆದಮೇಲೆ ಅಡುಗೆ ಮನೆ ಎಲ್ಲ ಎಷ್ಟು ಗಲೀಜಾಗಿರೋದು ನಿಮಗೆ ಗೊತ್ತು. ಪಾತ್ರೆ ಎಲ್ಲ ತೊಳೆದು ಅಡುಗೆ ಮನೆ ಎಲ್ಲ ನೀಟ್ ಮಾಡಿ ವಿತಿನ್ ಹಾಫ್ ಆನ್ ಅವರಲ್ಲಿ ನಾನು ರೆಡಿ ಆಗಬೇಕಿತ್ತು. Because of ನಾನು 9, 9:15ಗೆಲ್ಲ ಸ್ಕೂಲ್ಗೆ ಹೋಗಬೇಕಿತ್ತು. ಸೊ ಹಾಗಾಗಿ ಅಡುಗೆ ಮನೆ ಫುಲ್ಲು ಮತ್ತೆ ಡೀಪ್ ಕ್ಲೀನ್ ಮಾಡಿ ನೆಲೆ ಎಲ್ಲ ಗುಡಿಸಿ ಒರೆಸಿ, ಯಾಕಂದರೆ ಸ್ವಲ್ಪ ಬಟ್ಟೆಗಳೆಲ್ಲ ಇತ್ತು, ಅಮ್ಮ ಎಲ್ಲ ಸ್ನಾನ ಮಾಡಿದರು. ನಾನು ಕೂಡ ಫ್ರೆಶ್ ಅಪ್ ಆಗೋಣ ಅಂತ ಅಂದ್ಬಿಟ್ಟು ಟಾಯ್ಲೆಟ್ಸ್ ಎಲ್ಲ ವಾಶ್ ಮಾಡಿ ಲಾಸ್ಟಿಗೆ ಈಗ ಸ್ನಾನಕ್ಕೆ ಹೋಗ್ತಾ ಇದ್ದೀನಿ. ಸೊ ನನಗೆ ಒಂದೇನಪ್ಪ ಬೇಜಾರಾಗಿದ್ದು ಅಂದರೆ, ಕಜ್ಜಿ ಮುಕ್ತೋಳೆ, ಕಜ್ಜಿ ಮುಕ್ತೋಳೆ, ಕಜ್ಜಿ ಮುಕ್ತೋಳೆ. ನನ್ನ ಮುಖದಲ್ಲಿ ನಿನಗೆ ಕಜ್ಜಿ ಎಲ್ಲಿ ಕಾಣಿಸ್ತಾ ಇದೆ ಸ್ವಲ್ಪ ನನಗೆ ಗೊತ್ತಾಗ್ತಾ ಇಲ್ಲ. ದಯವಿಟ್ಟು ನಿನಗೆ ಕಾಣಿಸಿದ್ರೆ ನನಗೆ ಸ್ಕ್ರೀನ್ಶಾಟ್ ತೆಗೆದು ನನಗೆ ಮೆಸೇಜ್ ಮಾಡು. ಈವನ್ ಓಪನ್ನಾಗಿ ಚಾಲೆಂಜ್ ಹಾಕ್ತೀನಿ, ನನಗೊಂದು ಪಿಂಪಲ್ ಮಾರ್ಕ್ ನನ್ನ ಮುಖದಲ್ಲಿ ಇದ್ದರೂ ಕೂಡ ನನಗೆ ಕಮೆಂಟ್ ಮಾಡು. ನಿನಗೆ ದಮ್ ಅನ್ನೋದಿದ್ದರೆ, ನನ್ನ ಮುಖದಲ್ಲಿ ಒಂದು ಪಿಂಪಲ್ ಮಾರ್ಕ್ ಇದ್ದರೆ ನನಗೆ ಕಮೆಂಟ್ ಮಾಡು ವಿತ್ ಸ್ಕ್ರೀನ್ಶಾಟ್. ಫ್ರೆಶ್ ಅಪ್ ಆಗಿದ್ದು ಬಂದ ತಕ್ಷಣ ವೀಡಿಯೋ ಮಾಡ್ತಾಯಿದ್ದೀನಿ, ನೀನು ನೋಡಬೇಕು, ಹುರ್ಕೋಬೇಕು ಅಂತಾನೆ. ಇನ್ನು ನಾನು ದಿನ ನಿನ್ನಂಗೆ ಮೂರು ಗಾಡಿ ಮೇಕಪ್ ಹಚ್ಕೊಂಡು ನಿಂತ್ಕೊಂಬಿಟ್ರೆ ಅಯ್ಯೋ ತಾಯಿ ಲೇ, ಮುದುಕಿ ಎಲ್ಲರೂ ಹಾಕ್ತಾರೆ ಕಣೆ, ಆಯಿತಾ? ಹುಟ್ಟ ಮೇಲೆ ಸಾವು ಖಚಿತ ನಿಶ್ಚಿತ. ನೀನೇನು ಇಲ್ಲೇ ಗೂಟ ಹೊಡ್ಕೊಂಡಿರಲ್ಲ ಕಣೆ ಮಹಾತಾಯಿ, ಇಷ್ಟೊಂದು ಹುರ್ಕೋಬೇಡ, ಆರೋಗ್ಯಕ್ಕೆ ಒಳ್ಳೇದಲ್ಲ. ನನ್ನನ್ನು ಉರ್ಸಕ್ಕೆ ನಿಂತ್ಕೊಂಡ್ರೆ ಮೇಲಿರೋ ಭಗವಂತ ನೋಡ್ತಾನೆ, ನಾನು ಪೂಜೆ ಮಾಡಿ ನಾನು ನಂಬಿರೋ ಭಗವಂತ ನೋಡ್ತಾನೆ. ಸೊ ಬೇಗ ಬೇಗ ಸಿಂಪಲ್ಲಾಗಿ ಮನೇಲಿ ಪೂಜೆ ಕೂಡ ಮಾಡಿದೆ ಫ್ರೆಶ್ ಅಪ್ ಆಗಿ ಬಂದ ತಕ್ಷಣ. ಸೊ ಇವಾಗ ಅಮ್ಮನ ತಿಂಡಿ ಕರಿಯೋಣ ಅಂತ ಹೋಗ್ತಾ ಇದ್ದೀನಿ. ಬಟ್ ಅಮ್ಮ ಕಾರ್ಡ್ ಆಡೋದ್ರಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದಾರೆ ಫುಲ್ಲು. ಬಾರಮ್ಮ ತಿಂಡಿ ತಿನ್ನೋ ಟೈಮ್ ಆಯಿತು. ಚಾರ್ವಿನೂ ಅಷ್ಟೇ ಸ್ಕೂಲ್ಗೆ ಹೋಗ್ಬೇಕಿತ್ತು, ಬಟ್ ಅವಳು ಅಮ್ಮನ ಜೊತೆ ಆಟ ಆಡ್ತಾ ಕುತ್ಕೊಂಡ್ಬಿಟ್ಟಿದ್ದಾಳೆ.
ತಿಂಡಿ ಬೆಳಗ್ಗೆ ಎದ್ದು ಮಾಡಕ್ಕೇನು ಕೆಲಸ ಇಲ್ವಾ? ಏನಮ್ಮ? ಹಾಂ, ಎದ್ದೋಗಿ ತಿಂಡಿ ತಿನ್ನಿ, ಎಷ್ಟು ಟೈಮು?
ಏನು ಕೆಲಸ, ಏನು ಕೆಲಸ ಮಾಡೋಕೆ ಬಿಟ್ಟರೆ ಅಲ್ವಾ ನಾವು
ಎದ್ದೇಳಮ್ಮ.
ಇದು ಒಂದು ನಿಮಿಷ ಚಾರ್ವಿ ಕಾಸೆಲ್ಲ ಎತ್ಕೊಂಡು.
ಅದು ಯೂನೋ ಕಾರ್ಡ್ಸ್, ಅದು ಅದೆಂಗ ಆಟ ಆಡ್ತಾ ಇದೀಯ ನೀನು?
ಆಡು.
ಎದ್ದಮ್ಮ.
ಮೂರ್ ಬೇಕಾ ನಿಂಗೀಗ?
ಇದು ಒಂದು ನಿಮಿಷ, ಇದು ಯಾರೇ ಮೂರ್ದಿ.
ನಾನು.
ಸತೀಶ್ ಇರಲಿಲ್ಲ, ಅವ್ರಿಗೆ ಅಡುಗೆ ಸಂಘದ ಕ್ಷೇಮಾಭಿವೃದ್ಧಿ ಸಂಘದ ಮೀಟಿಂಗ್ ಇತ್ತು. ನಮ್ಮ ಹುಡುಗರಿಗೆ ಕರ್ಕೊಂಡೋಗು ನಮ್ಮ ಡ್ರೈವರ್ಗೆ ಅಂತ ಹೇಳಿ ಹೋಗಿದ್ರು.
ಆ ಸೈಡಲ್ಲಿ ಅವನ ಕರಿಯಲಿ, ಆ ಕಾರ್ನರಲ್ಲಿ ಅವನ ಕರಿ. ಇದೆಯೋ ಬಾ, ಲೇಟ್ ಆಯ್ತು, ತೆಗಿ ಬಾ ಮುಂದಕ್ಕೆ ಬಾ ಬೇಗ. ಕೀ ಆಯ್ತಾ?
ನಾನು ಒಂದು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನಮ್ಮ ಹತ್ರ ಕೆಲಸ ಮಾಡೋ ಹುಡುಗರನ್ನ ನಾವು ಯಾವತ್ತೂ ಕೆಲಸಗಾರರು ಅಂತ ಟ್ರೀಟ್ ಮಾಡೇ ಇಲ್ಲ. ನಮ್ಮ ಹತ್ರ 200-300 ಜನ ಹುಡುಗರು ಒಟ್ಟೊಟ್ಟಿಗೆ ಚೌಟ್ರಿ ಕೆಲ್ಸಕ್ಕೆ ಬರ್ತಾರೆ. ಅವರೆಲ್ಲ ನಮ್ಮನ್ನು ಮನಸ್ಫೂರ್ತಿಯಾಗಿ ಅಕ್ಕ ಅಂತ ಹೇಗೆ ಕರೀತಾರೋ, ನಾವು ಅವ್ರನ್ನ ನಮ್ಮ ಒಡ ಹುಟ್ಟಿದ ಅಣ್ಣ ತಮ್ಮಂದ್ರ ಥರನೇ ಅಕಾಮಿಡೇಷನ್ ಕೊಟ್ಟು ನಾವು ಇಟ್ಕೊಂಡಿದ್ದೀವಿ.
ಹಾಕೊಂಡು ಹೋದ್ರೆ ಅಡುಗೆ ಸಂಘ ಮೀಟಿಂಗ್, ಅಡುಗೆ ಸಂಘ ಮೀಟಿಂಗ್ ಅಂತ. ಅಯ್ಯೋ, ತಲೆ ಸರಿ ಇಲ್ಲ ನಿಮ್ಮ ಅಣ್ಣನ್ಗೆ.
ಯಾವತ್ತು ಹೋಗಿದ್ದು ಅಲ್ಲ ತಾನೆ?
ಸ್ಕೂಲು ವಿಕ್ಕಿ ಸ್ಕೂಲ್ ಗೊತ್ತಿಲ್ವೇನೋ? ಇಲ್ಲಿ ಹೋಗೋ, ಲಾಯಲ್ ವರ್ಲ್ಡ್ ಹತ್ರ ರೈಟ್ ತಿರ್ಕೋ.
ಇಲ್ಲೇ ಕುಡಿಕೋಬೋದು.
ಇಲ್ಲೆಲ್ಲಿ ತಿರ್ಕತಿಯ? ತೊಣ್ಚು ಕೊಪ್ಪಳಿಗೆ ಹೋಯ್ತಿದೆ, ನಡಿ ಮುಂದಕ್ಕೆ. ಅವನ್ ಮಂಗನ್ ಮಾತ್ ಕೇಳ್ಬೇಡ.
ಇಲ್ಲೋಗಿ ಅಲ್ಲೇ ಇಲ್ಲೋಗಿ ಲೆಫ್ಟ್ ತಗೋಬೋದು.
ಅದಿಲ್ಲೇ ಕರ್ಕೋದು ನನ್ನ.
ಅವನ್ ಸುತ್ತಿಸ್ತಾನ ಸುಮ್ನೆ, ಅವನು ಮಂಗ ಅವನು.
ನಾನು ಇಲ್ಲೇ ಹೋಗೋದು.
ಅಲ್ಲ, ಮೀಟಿಂಗ್ ಐತೆ ಮೀಟಿಂಗ್ ಐತೆ ಅನ್ಬಿಟ್ಟು ಚಡ್ಡಿ ಶಾರ್ಟ್ಸ್ ಹಾಕೊಂಡು ಹೋಯ್ತಾರ ಮೀಟಿಂಗ್ ಯಾರಾರ?
ಇಲ್ಲೇ ಹೋಲ್ಯಾ?
ಬೇಡ, ಲಾಯಲ್ ವರ್ಲ್ಡ್ ಹತ್ರ ತಿರ್ಕೋ. ಇಲ್ಲಿ ನಡಿ, ರೈಟ್ಗೆ ಮುಂದೆ ನಡಿ. ಲಾಯಲ್ ವರ್ಲ್ಡ್ ಹತ್ರ ರೈಟ್ಗೆ ಹಾಕೋ.
ಪಕ್ಕದ ರೈಟ್ ಮಾಮ.
ಇದಕ್ಕೆ ಹಂಗೆ ಎಳಿತೀಯ ಕೋಟೆ? ಒಂದ್ ಲೈನಲ್ಲಿ ಹೋಗು, ಇಂಡಿಕೇಟರ್ ಹಾಕೋ, ರೈಟ್ಗೆ ಹೋಗು. ನನ್ನ ಗಾಡಿ ಇಂಡಿಕೇಟರ್ ಆನ್ ಆಯ್ತಾ ಇಲ್ವಲ್ಲ, ಏನಕ್ಕೆ?
ಆಯ್ತದ.
ಏ, ನಿನ್ನೆ ನಾನು ತಗೊಂಡೋಗಿದ್ನಲ್ಲ ಹಾಸ್ಪಿಟ್ಲಿಗೆ ಅಮ್ಮನ್ ಕರ್ಕೊಂಡು, ರೈಟ್ಗೆ ಹೋಗು.
ರೈಟ್ ಐತೆ.
ಹೋಯ್ತಾನೆ ಬಿಡಮ್ಮ, ಗೊತ್ತಾಯ್ತು ಗೊತ್ತಾಯ್ತು.
ನಾನು
ಮುಂದೆ ಹೋಗಿ ಲೆಫ್ಟ್ಗೆ ಹೋಗು. ದಿನಾ ಗಾಡಿ ಓಡಿಸ್ತೀಯ, ನಿಂಗೆ ಇನ್ನೂ ರೋಡ್ ಗೊತ್ತಾಗಲ್ವಲ್ಲ ಕೋಟೆ.
ನಾನು ಒಂದೇ ದಿನ ಕರ್ಕೊಂಡ್ಬಂದೀವಿ ನನ್ನ. ಗೊತ್ತು ಓಡು ಬಿಡಿ, ಕರ್ಕೊಯ್ತೀರಿ ಕೂತ್ಕೊಳ್ಳಿ ಕಾಮ ಅಂತ ತಿರ್ಗಬೇಕು ಅಂತ.
ಅಯ್ಯೋ, ಈ ಕಾಮಕ್ಷೇತ್ರ ಬಂದಾಗ ಗೊತ್ತಾಯ್ತದೆ, ಅಲ್ಲಿ ತನಕ ಗೊತ್ತಾಗಲ್ಲ. ಒಳ್ಳೆ ಕೋಟೆ ಲಿಂಗ. ನಂಗ್ ಮೈಕೈ ನೋವು ಜ್ವರ ಬಂದಂಗ ಐತೈತೆ.
ನಾನೇ ಕೆಮ್ಮು ಮನೆಗಿದೆ, ಅದಕ್ಕೆ ಇಷ್ಟು ಆಟ ಮಾರು ತಂದು.
ಅಷ್ಟ್ ದಿನದಿಂದ ಫ್ರೆಶ್ ಆಗಿದ್ದಿ, ಒಂದೇ ದಿನ ವಾಕು, ಒಂದೇ ದಿನ ಕೆಲ್ಸ, ಸುಸ್ತಾಗೋಯ್ತು.
ಇನ್ನು ಹಾಕಿ ನಮಗೂ ಬೇಜಾರಾಗ್ಬಿಡೋದು, ಇಲ್ಲಪ್ಪ ಬರ್ಲಿಲ್ಲಪ್ಪ, ಕಸ ಗುಡ್ದವ್ರಿಲ್ಲಪ್ಪ ಅದು ದೇವ್ರಾಡ್ವಿ ಹಂಗ ಹಂಗೆಲ್ಲ ಸೀತೆ ಹಂಗೆಲ್ಲ 4 ದಿನಕ್ಕೆ ಬೇಜಾರಾಯ್ತು ಅಂದ್ರ ಬಂದ್ರ ಮನೆ 8 ದಿನ ಇರ್ಲಿ ಕೂಗ್ತೀರಿ, ಯಾರಪ್ಪ ಯಾರು ಕೂಗೋರಿಲ್ಲಪ್ಪ, ಯಾರು ಕೂಗೋರಿಲ್ಲಪ್ಪ ಅನ್ನೋ ಒಂದು ಆಗೋಯ್ತು.
ಲೆಫ್ಟ್ಗೆ ಹೋಗ ನೋಡ್ದಾಗೆ ಕಸ ಗುಡ್ಸಕ್ಕೆ ಕೆಲ್ಸ ಮಾಡಕ್ಕೆ ಅಕ್ಕ ಬೇಕು. 4 ದಿನ ಇಲ್ಲ, 8 ದಿನ ಕಣ. ಕೋಟೆ ಕೋಟೆ ಬಿಕೋ ಅನ್ನತ್ತೆ ನೋಡ್ದ, ಅನ್ನತ ಇಲ್ವಾ?
ನಾನು ಒಂದ್ 2 ದಿನ ಗುಡಿಸ್ದೆ, ಯಾಕಪ್ಪ ಯಾರು ಇದ್ರೆ ಗುಡಿಸಿ ಇಷ್ಟೊತ್ತಿಗೆಲ್ಲ ಬಿಡೋದಪ್ಪ ಅನ್ನೋದು ನಾನು. 7 ದಿನಕ್ಕ
ಅಯ್ಯೋ ಕರ್ಮ, ಹಂಗೆ ಇದ್ದಾಗ ಬೆಲೆ ಗೊತ್ತಾಗಲ್ಲ, ಇರಲ್ವಲ್ಲ ಆ ಆಬ್ಸೆನ್ಸ್ ಅಲ್ಲೇ ನಮ್ ಬೆಲೆಗಳು ಗೊತ್ತಾಗೋದು. ಇಲ್ಲಿ ರೈಟ್ಗೆ ಹೋಗು, ಇಲ್ಲಿ ಲೆಫ್ಟ್ಗೆ ಹೋಗು, ರೈಟ್ಗಲ್ಲ. ಆಟೋ ಸ್ಟ್ಯಾಂಡ್ ಪಕ್ಕ ಬಂತು ಸ್ಕೂಲು. ಲೆಫ್ಟ್ಗೆ ಹೋಗು.
ಬಲಕ್ಕೆ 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 ಹೋಗು.
ಹೊಟ್ಟೆ ಹಸಿತೈತೆ, ತಿನ್ಕೊಂಡೇ ಬರ್ಬೇಕಾಗಿತ್ತು.
ನಾಟ ಮಾಡಕ್ ಬರ್ತಾರೆ.
ಹೇಳ್ದೆ ತಾನೇ ಇಷ್ಟೊತ್ತಿಗೆ ಯಾರು ಬರ್ತಾರೆ?
ಎಲ್ಲಾರ ಮುಂದೆ ಗೊತ್ತಾಗ್ಬೇಕಾ ನಿಮ್ಮ ಅವತಾರಗಳು?
ಏನು ಟಾಪರ್ಗ?
ಮುಂದ್ಕೋದ್ರೆ
ಟಾಪರ್. ಇಲ್ಲಿ ನಿಲ್ಸು, ನಾವ್ ಹೋಗ್ತೀವಿ. ಸೈಡ್ಗೆ ಹಾಕೋ, ಬರ್ತೀವಿ.
ಹೋಗಿ ಆಗಿ ಹೋಗಿ.
ಇದು ಬೇರೆ ಸ್ಕೂಲು.
ನಿಮಗೆಲ್ಲ ಟೆನ್ಷನ್, ನನಗ್ ಟೆನ್ಷನ್ ಐತೈತೆ. ಏನಕ್ಕೆ? ಹಾ, ಏನ್ ನೈನ್ತ್ಗೆ?
ನೈನ್ತ್ಗೆ ಹೊಸಬ್ರು ಸೇರ್ಕೊಂಡು.
ನೈನ್ತ್ ಕತೆ ಮುಗೀತು ಚಿನ್ನಿ.
1 5 minutes.
Chinni uncle.
ಹೆಂಗೆ? ಏನಕ್ಕೆ? ಯಾವ ಕಡೆನಾ?
ಹಿಂಗೆ ಹೋಗ್ಬೋದು, ಹಿಂಗೆ ಹೋಗ್ಬೋದು.
ಓ, ಫೀಸ್ ಕೌಂಟ್ರ್ ಆಗಲೇ ಹಾಕ್ಬಿಟ್ಟವ್ರ.
ಮತ್ತೆ ಇನ್ನೇನು ಮತ್ತೆ?
ಎಷ್ಟು?
ಆಗ್ಬಾರ್ದಾ?
ಸ್ಕೂಲ್ ಒಳಗಡೆ ಎಲ್ಲ ವಿಡಿಯೋ ಮಾಡೋಂಗಿಲ್ಲ ಆ್ಯಕ್ಚುಲಿ, ಅದು ಕದ್ದು ಮುಚ್ಚಿ ಒನ್ ಒನ್ ಕ್ಲಿಪ್ಪಿಂಗ್ ಆ್ಯಡ್ ಮಾಡಿರೋದು. ಸೊ ಟಾಪರ್ಸ್ ಯಾರ್ಯಾರಿದ್ದಾರೆ ಬೋರ್ಡ್ ಮೇಲೆಲ್ಲ ಬರ್ಕೊಂಡಿದ್ರು. ತುಂಬ ಹೋಪ್ಸ್ ಇಟ್ಕೊಂಡಿದ್ದೆ, ಬಟ್ 100 ಮಾರ್ಕ್ಸ್ಗಲ್ವಾ ರೈಟಿಂಗ್ ಎಕ್ಸಾಮ್ ಇದ್ದಿದ್ದು. ತುಂಬ ಯಾಕಂದರೆ ಲೆಂತಿ ಪ್ರೊಸೀಜರ್ಸ್, ಎಲ್ಲರಿಗೂ 40 ಮಾರ್ಕ್ಸ್ಗಿರುತ್ತೆ, ಬಟ್ ಇವ್ರ ಸ್ಕೂಲಲ್ಲಿ 80 marks. It's okay, not bad. ಇದು ವಿಕ್ಕಿದು ಸೆಕೆಂಡ್ ಕ್ಲಾಸ್ ಬಂದಿದ್ದಾನೆ. ಅವನಿಗೂ 125 ಮಾರ್ಕ್ಸ್ಗೆ ಕನ್ನಡ ಆಯಿತು, ಮಿಕ್ಕಿದೆಲ್ಲ 100 ಮಾರ್ಕ್ಸ್ಗೆ ರೈಟಿಂಗ್. ಚಾರ್ವಿದು ಎಲ್ಲನೂ 100 ಮಾರ್ಕ್ಸ್ಗೆ ರೈಟಿಂಗ್. ಸೊ ಎಸ್, ಇವಳು ಫಸ್ಟ್ ಕ್ಲಾಸ್ ಬಂದಿದ್ದಾಳೆ, ಖುಷಿ ಆಯಿತು.
ಇದ್ರ ಮೇಲೆ ಕುತ್ಕೊಂಡು.
ಇರಪ್ಪ, ಗ್ಲಾಸ್ ಐತೆ, ಇರು ಇರು, ನಿಧಾನಕ್ಕೆ ಎತ್ಕೊ. ಫಸ್ಟು ಅದು ಎತ್ಕೋ ಅದನ್ನ.
ಅಮ್ಮ, ಚೇರ್ ನಮ್ಮ ಮನೆ ಹಾಕಲ್ಲ ಮನೆಗೆ.
ಇರು, ಒಂದು ನಿಮಿಷ ವೆಯ್ಟ್ ಮಾಡು.
ಅದು ನಾವು ಕುತ್ಕೊಳಕ್ ಆಗಲ್ಲ ಅಂದ್ರೆ ಅದು ಇರ್ಬೋದು.
ನಿಧಾನ ನಿಧಾನ ಕಣೋ.
ಇಲ್ಲಿ ಇಟ್ಕೊ ಬರಿಬೋದು ಬುಕ್ನ. ಸಿಂಗಲ್ ಚೇರ್.
ಇದು ಯಾವ್ದು ಚೇರ್ ಇದು?
ಅಪ್ಪ, ಇದನ್ನ ಮನೆ ಕೊಡ್ತೀಯಾ?
ಎಲ್ಲಿ ಬಿದ್ದಿದೆ ತಗೊಂಬರ ಕೊಡು.
ಅಪ್ಪ, ಮನೆ ಕೊಡ್ತೀಯಾ?
ಹಾಂ.
ಅಮ್ಮ.
ಗ್ಲಾಸ್ ಗ್ಲಾಸು
ಇದು ಮೇಲೆ ಬುಕ್ ಹಿಡ್ಕೊ ಬರೆಯೋದು ಟ್ಯೂಷನಲ್ಲೂ ಅದೇ.
ರೀ, ನಿಧಾನ.
ನೋಡಿ ಫ್ರೆಂಡ್ಸ್, ನನ್ನ ಮಾತು ಚೀರ ಅಲ್ಲಿ. ಅಮ್ಮ, ಈ ಚೇರ್ ಮನೆ.
ಹ್ಞೂ
ಹಾ.
ಹ್ಞೂ, ಎತ್ಕೊಂಡು ನಡಿ, ಆಯ್ತು.
ಟ್ಯೂಷನಲ್ಲಿ ಇಲ್ಲ, ಇಷ್ಟ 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 ಅಂದಿದ್ದು ಇಬ್ರು ಹೋಗ. ಅಯ್ಯೋ, ನಾನೇ ಜಾಸ್ತಿ ಬರೋದು.
ಅಪ್ಪ, ಇನ್ನೊಂದು.
ಎಲ್ಲಿತ್ತ ಇದು ಕೋಟೆ?
ಅಯ್ಯೋ,
ನಡಿ, ಎತ್ಕೊಂಡು ನಡಿ, ಎತ್ಕೊಂಡು ನಡಿ ಮೇಲೆ.
ಇಬ್ರು. ನಾನು ಹಿಂಗ್ ಹಿಡ್ಕೊಂಡು
ಚಕ್ಲಿ ಒಳ್ ಬೇರೆ ತಂದಿದ್ದೀರಲ್ಲ.
ನಾನು ಹಿಂಗೆ ಹಿಡ್ಕೊಂಡು ಹಿಂಗೆ ಬಂದೆ.
ಬರೀ ಹಳೆ ಪಾತ್ರೆ ತಗೊಳ್ಳೋದೇ ಆಗೋಯ್ತಲ್ಲ ನಿನ್ ಕತೆ.
200 ರೂಪಾಯಿಗೆ ಯಾರು ಕೊಟ್ಟಾರ? 800 ರೂಪಾಯಿ ನೀವು ಉಳ್ಕೊಂಡ್ರಮ್ಮ.
ಡ್ರಮ್ ಎಲ್ಲವನು?
ಅಲ್ಲೇ ಅವನ್ನೆಲ್ಲ ಹೊರಗಡೆ ಚೀಟಿ ನಿಂತಂದಿಲ್ಲ.
ಏನಕ್ಕೆ?
ಹೆಂಗೈತ್ ನೋಡಮ್ಮ ಸರ್.
ಜಾಗಿಲ್ಲ.
ಇದೇನು ಇಷ್ಟೊಂದು ಸಿಮೆಂಟ್ ಎಲ್ಲ ಆರಿರಂಗ ಐತಲ್ಲ ಕೋಟೆ?
ಅಲ್ಲಿ ತಗೋ, ತಾಸಿನ ಇರೋದು ಅವ.
ಯಾರು?
ವರ್ಷ ಮತ್ತೆ ಕ್ಲೀನ್ ಮಾಡವಲ್ಲ, ಹಂಗಾಗಿ ಅವೆಲ್ಲ ಕೊಟ್ಟೆಲ್ಲ ಇವು.
ನಾವು ಮೀಟಿಂಗ್ ಎಲ್ಲ ಮುಗಿಸ್ಕೊಂಡು ಮಾರ್ಕ್ಸ್ ಕಾರ್ಡ್ಸ್ ಎಲ್ಲ ಕಲೆಕ್ಟ್ ಮಾಡ್ಕೊಂಡು ಬರೋ ಅಷ್ಟರಲ್ಲಿ ಸತೀಶು ಮಟನ್, ಚಿಕನ್, ಮೊಟ್ಟೆ ಎಲ್ಲ ತಂದಿಟ್ಟಿದ್ರು. Because ಅವ ಅಮ್ಮ ಅರ್ಜೆಂಟ್ ಮಾಡ್ತಿದ್ರು, ನಾವು ಊರಿಗೆ ಹೋಗ್ತೀನಿ ಊರಿಗೆ ಹೋಗ್ತೀನಿ ಅಂತ. ಸೊ ಅವ್ರನ್ನ ಹಾಗೆ ಕಳ್ಸೋಕ್ಕಾಗಲ್ಲ ಅಲ್ವಾ. ಈಗ ನಮ್ಮನ್ನು ಅಷ್ಟು ದಿನ ಇಟ್ಕೊಂಡು ಅಮ್ಮ ಎಷ್ಟು ಚೆನ್ನಾಗಿ ಕೇರ್ ಮಾಡಿ ನೋಡ್ಕೊಂಡಿದ್ದಾರೆ. ಸೊ ಹಾಗಾಗಿ ಅಮ್ಮನಿಗೋಸ್ಕರ mutton sambar, chicken chops, egg. ಯಾಕಂದರೆ ಹೊಸ್ದೊಡ್ಕೊ ಉಗಾದಿ ಹಬ್ಬ ಆದಮೇಲೆ ನಮ್ಮನೇಲೂ ನಾವು ಏನೂ ಮಾಡಿರಲಿಲ್ಲ. ಸೊ ಹಾಗಾಗಿ ಮಾಡ್ದಂಗೆ ಆಗುತ್ತೆ ಅಂತ ಗ್ರೀನ್ ಚಿಕನ್ ಚಾಪ್ ರೆಸಿಪಿ ನಾನು ಸುಮಾರು ಸಲ ಶೇರ್ ಮಾಡಿದ್ದೀನಿ. ಮಟನ್ ಸಾಂಬಾರು ರೆಸಿಪಿ ಕೂಡ ನಾನು ಶೇರ್ ಮಾಡಿದ್ದೀನಿ. ದಯವಿಟ್ಟು ನನ್ನ ಹಳೆಯ ವ್ಲಾಗ್ಗಳು ಬೇಕಿದ್ದರೆ, ರೆಸಿಪಿ ಬೇಕಿದ್ದರೆ ಕಮೆಂಟ್ ಮಾಡಿ. ನಾವು ಏನೇ ಮಾಡಿದ್ರು ಮೇಯ್ನ್ ಅದಕ್ಕೆ ಸಾಂಬಾರು ಪುಡಿ, ನಾವೇನು ಮಸಾಲ ಇಂಗ್ರೀಡಿಯೆಂಟ್ನ ಆ್ಯಡ್ ಮಾಡ್ತೀವಿ ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇದು ಮಟನ್ ಸಾರು ಪುಡಿ ನನಗೆ ನಮ್ಮಮ್ಮನ ತಾಯಿ ಅಜ್ಜಿ ಮನೆಯಿಂದ ಕೊಟ್ಟಿರೋದು. ತುಂಬ ಚೆನ್ನಾಗಿದೆ ಮಟನ್ ಸಾರು, ನೀವು ಹೆಂಗೆ ಮಾಡಿದ್ರು ಸಖತ್ತಾಗುತ್ತೆ. ಸ್ವಲ್ಪ ಕೊಟ್ಟಿದ್ರು ಅರೌಂಡ್ ಪಿತೃಪಕ್ಷ ಹಬ್ಬ ಬಂದರೆ 1 ಇಯರ್ ಆಯಿತು ಅವ್ರು ಕೊಟ್ಟು, ಇನ್ನೇನೋ ಖಾಲಿ ಆಗೋ ಮೂಮೆಂಟ್ಗಿದೆ. ಅಷ್ಟರಲ್ಲಿ ಗುರುಮಲಪ್ಪ ಕೂಡ ಬಂದಿದ್ದಾರೆ ನೋಡಿ. ಸತೀಶ್ ಹಳಸಿನ ಹಣ್ಣು ತಂದಿದ್ರು, ಕಟ್ ಮಾಡ್ತಾ ಇದ್ದಾರೆ. ಸೊ ನನ್ನನ್ನು ನೋಡಬೇಕು ಅಂತಾನೆ ಅವರು ಬೆಳಿಗ್ಗೆನೇ ಬಂದಿದ್ದಾರೆ. ಅವರು ಕೆಲಸಗಾರರು, ನಾನು ಅಂದಿರೋ ಮಾತು ಅವ್ರಿಗೇನೋ ಬೇಜಾರಾಗಿದೆ, ಹೋಗು ಬಾ ಅಂದಿರೋದು ಅವ್ರಿಗೆ ಹರ್ಟಾಗಿದೆ ಅಂದಿದ್ರೆ ಅವ್ರು ನನ್ನನ್ನು ಹುಡ್ಕೊಂಡು ನಮ್ಮನೆ ತನಕ ಬರ್ತಾನೆ ಇರಲಿಲ್ಲ. ಸೊ ಈಗ ಮಟನ್ ಸಾಂಬಾರ್ಗೆ ಇಟ್ಟಿದ್ದೀನಿ, ರೈಸ್ಗೆ ಇಟ್ಟಿದ್ದೀನಿ, ಚಾಪ್ಸ್ ಕೂಡ ರೆಡಿ ಆಗ್ತಾಯಿದೆ. ಸ್ವಲ್ಪ ಹೊರಗಡೆಯಿಂದ ತಂದಿರ್ತೀವಿ, ಮಕ್ಕಳೆಲ್ಲ ತಿಂತಾರೆ, ದೊಡ್ಡೋರು ತಿಂತಾರೆ, ಹೊಟ್ಟೆ ಆಮೇಲೆ ಕೆಟ್ಟೋಗ್ಬಿಡುತ್ತೆ ಅಂತ ಚಾಕೆಲ್ಲ ಕಾಯಿಸ್ಬಿಟ್ಟು ಹಾಕ್ತಾಯಿದ್ದೆ. ಗ್ರೀನ್ ಚಿಕನ್ ಚಾಪ್ಸ್ ಖಾರ ಖಾರವಾಗಿ ಮಾಡಿದ್ದೆ, ಸೂಪರಾಗಿತ್ತು. ಮಳೆ ಬರೋಂಗಿತ್ತು ಆ್ಯಕ್ಚುಲಿ, ಮಳೆ ಬರುತ್ತೇನೋ ಅಂತ ನೋಡ್ತಾ ಇದ್ದೆ, ಬಟ್ ಯಾವುದೇ ಕಾರಣಕ್ಕೂ ಮಳೆ ಬರಲಿಲ್ಲ. ಬಿಸಿನೀರು ಕೂಡ ಕಾಯಕ್ಕಿಟ್ಟು ಅಡುಗೆ ಮನೆ ಫುಲ್ ನನಗೆ ಯಾವಾಗಲೂ ನೀಟಾಗಿರಬೇಕು. ಮೊಟ್ಟೆ ಕೂಡ ಬೇಯಿಸಿದೆ. ಹಳಸಿನ ಹಣ್ಣು ನೋಡಿ ಎಲ್ಲ ತಿಂದುಬಿಟ್ರು, ನನಗೆ ಅಂತ ಒಂದು 4-5 ಪೀಸ್ ಮಾತ್ರ ಕೊನೆ ಲಾಸ್ಟಲ್ಲಿ ಸಿಕ್ಕಿದ್ದು. ಯಾಕಂದರೆ ಅಡುಗೆ ಮಾಡ್ಕೊಂಡು ಬ್ಯುಸಿ ಆಗಿಬಿಟ್ಟೆ ಅಲ್ವಾ, ಸೊ ಹಾಗಾಗಿ ಈಗ ಮಟನ್ ಅಡುಗೆ ಊಟ ಅಂದಮೇಲೆ ನಾನ್ ವೆಜ್ ಅಂದಮೇಲೆ ಮುದ್ದೆ ಇರಲೇಬೇಕು. ನಮ್ಮನೇಲಿ ಎಲ್ಲರೂ ಮುದ್ದೆ ತಿಂತೀವಿ ನಾವು. ಈಗ 5ರಿಂದ 6 ಮುದ್ದೆ ಮಾಡಿದೆ. ಗುರುಮಲಪ್ಪ ಹೇಳ್ತಾಯಿದ್ರು, ನಂಗೆ ಉಪ್ಸಾರು ಊಟ ಕೊಟ್ಬಿಡಿ ತಾಯಿ, ನಾನು ಈಚೆ ಕೂಡ ಕುತ್ಕೊಂಡು ತಿಂದ್ಬಿಡ್ತೀನಿ ಅಂತ. ಸೊ ಇಲ್ಲ ಬನ್ನಿರಿ, ನಾವು ಮನೇಲೆಲ್ಲ ಮಾಡೋದು ರೇರು. ಎಲ್ರದ್ದು ಊಟ ಆಯಿತು, ಪಾತ್ರೆ ತೊಳಿ ಇದೇ ಆಗೋಯ್ತು. ನನಗೆ ವೀಡಿಯೋ ಕ್ಯಾಪ್ಚರ್ ಮಾಡೋಕ್ಕೆ ಆಗಲಿಲ್ಲ. ಗುರುಮಲಪ್ಪ ಉಪ್ಸಾರನ್ನ ತಿಂದರು. ಸೊ ನಾನು ಸತೀಶ್ ಲಾಸ್ಟಲ್ಲಿ ಕುತ್ಕೊಂಡು ಊಟ ಮಾಡ್ತಾಯಿದ್ದೀವಿ. ಚಾಪ್ಸಲ್ಲಿ ಸ್ವಲ್ಪ ಮುದ್ದೆ ತಿಂದು ರೈಸ್ ತಿಂತಾಯಿದ್ದೀನಿ, ಸಖತ್ತಾಗಿತ್ತು. ಸುಮಾರು ಜನ ಹಿಂಗೆ ತಪ್ಪಾಗಿ ತಿಳ್ಕೊತೀರಾ, ಸತೀಶ್ ಅಣ್ಣಂಗೆ ಕೆಳಗಡೆ ಊಟ ಕೊಡ್ತೀರಾ, ನೀವು ಯಾಕೆ ಮೇಲೆ ಕುತ್ಕೊಂಡು ತಿಂತೀರಾ ಅಂತ. ಆ್ಯಕ್ಚುಲಿ ನನಗೆ ಕಾಲು ಪೇಯ್ನ್ ಇದೆ, ಅದು ನಿಮ್ಮೆಲ್ರಿಗೂ ಗೊತ್ತು. ಕೆಳಗಡೆ ಕುತ್ಕೊಳ್ಳೋಕ್ಕಾಗಲ್ಲ ನನಗೆ. 5 ನಿಮಿಷ ಕುತ್ಕೊಂಡ್ಬಿಟ್ರೆ ನೋವು ಒಂಥರ ಹಿಂಗೆ ಜುಮ್ ಹಿಡ್ಕೊಂಬಿಡುತ್ತಲ್ಲ, ಜೋಗ್ ಹಿಡ್ಕೋತು ಅಂತೀವಲ್ಲ, ಆ ರೀತಿ ಜುಮ್ ಹಿಡ್ಕೊಂಬಿಡುತ್ತೆ. ಅದು ಬಿಡೋಕ್ಕೆ 10 ನಿಮಿಷ ಬೇಕಾಗತ್ತೆ ನನಗೆ. ಸೊ ಹಾಗಾಗಿ ನಾನು ಕೆಳಗಡೆ ಕೂರಲ್ಲ. ಸತೀಶ್ ನೆಮ್ಮದಿಯಾಗಿ ಯಾವಾಗಲೂ ಕೆಳಗಡೆ ಕುತ್ಕೊಂಡೇ ಅವ್ರು ಊಟ ಮಾಡೋದು. ಆ ರೀತಿ ಊಟ ಮಾಡಿದ್ರೆ ಅವ್ರಿಗೆ ಸಮಾಧಾನ. ಕೆಳಗಡೆ ಒಂದು ಅನ್ನ ಬಿದ್ದಿದ್ರೂ ಸುಧಾ ಅವ್ರು ಎತ್ಬಿಟ್ಟು ತಟ್ಟೆಗೆ ಹಾಕ್ತಾರೆ ಅನ್ನನ. ಆ ರೀತಿ ಅವ್ರು ವೇಸ್ಟ್ ಮಾಡೋದೇ ಇಲ್ಲ.
ಯಾಕೆ ಉಟ್ಕೋ ಉಟ್ಕೋ.
ನಮ್ಮಮ್ಮ ಹೊರಡ್ತೀನಿ ಅಂತ ಸೀರೆ ಹಾಕೊಂಡು ರೆಡಿ ಆಗ್ತಾಯಿದ್ರು. ನಮ್ಮಮ್ಮನ ಸೀರೆನ ಕಿತ್ಕೊಂಡು ತಾನು ಉಟ್ಕೋತಾ ನಿಂತಿದ್ದ ನನ್ನ ಮಗ. ಸೊ ನೋಡಿ, ಇವರಿಬ್ಬರು ಜಗಳ ಗುದ್ದಾಟ ಮುದ್ದಾಟ ನಡೀತಾ ಇದೆ. ಗುದ್ದಾಟ ಅಲ್ಲ, ಮುದ್ದಾಟ ನಡೀತಾ ಇದೆ. ಟಯರ್ಡಾಗಿ ಒಂದು 5 ನಿಮಿಷ ಮಲ್ಕೊಳ್ಳೋಣ ಅಂತ ಅನ್ನೋಷ್ಟರಲ್ಲಿ ಇವ್ರದ್ದು ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಏನು ಮಾಡೋಕ್ಕಾಗಲ್ಲ. ಊರಿಗಿಂದ ಬಂದ ಮೇಲೆ ತುಂಬ ಅನ್ಕೋತಾ ಇದ್ದೆ, ಈ ಗಾರೆ ಎಲ್ಲ ಒಡೆದು ಚಿಂದಿ ಚಿತ್ರಾನ್ನ ಮಾಡಿದರು, ಸ್ವಲ್ಪ ಗಾರೆ ಹಾಕಬೇಕು, ಅಲ್ಲಿಗೆ ಪ್ಲಾಸ್ಟಿಂಗ್ ಹಾಕಬೇಕು ಅಂತ ಅಂದ್ಬಿಟ್ಟು. Because of ನಮ್ಮದು ಹೈಟಲ್ಲಿರೋದು ಮನೆ, ರೋಡ್ ತೊಳೆದ್ರೆ ಬಾಗಿಲು ತೊಳೆದ್ರೆ ಕೆಳಗಡೆ ಹೋಗೇ ಹೋಗುತ್ತೆ. ಅದನ್ನು ತಡ್ಕೊಳಕ್ಕಾಗದೆ ಜನಗಳು ಜಗಳಕ್ಕೆ ಬರ್ತಾರೆ. ಸೊ ಅದಕ್ಕೆ ಕಟ್ಟೆ ಕಟ್ಟೋಣ ಅಂತ, ಹೆಂಗೂ ಎಲ್ಲ ಒಡೆದೋಗಿದೆಯಲ್ಲ ಅಂತ ಸಿಮೆಂಟ್ ತರಿಸಿ, ಡಸ್ಟ್ ತರಿಸಿ, ಜಲ್ಲಿ ತರಿಸಿ ಕಾಂಕ್ರೀಟ್ ಕೆಲಸ ಮಾಡ್ತಾಯಿದ್ದೀನಿ ನಾನು.
ಹಲೋ, ತೆಳ್ಳಗಾದ್ರೆ ಎಲ್ಲಿ ತತ್ತೀಯೋ ಡಸ್ಟ್ನ? ಏಯ್ ಬಾರ ನೀನ್ ಈ ಕಡೆ, ಅವ್ನು ಮಾಡ್ತಾನೆ. ನೀ ಕಾಲೆಲ್ಲ ತೂತಾಗುತ್ತೆ ವಿಕಾಸ್ದು.
ಮಾಡು ಸಾಕಷ್ಟರಲ್ಲಿ ನಾನು ನೀರಕ್ಕೆ ಬಿಡ್ತೀನಿ.
ಆ ಚೀಕ ಕೋಟೆ ನನ್ನ ಮಗ ಮಧ್ಯಕ್ಕೆ ನಿಲ್ಲಿಸ್ಮ ಅಂದಾನೆ, ಅದ್ರ ಮೇಲೆ ನಿಲ್ಸಿ ನಿಲ್ಸಿ ಹೊಡೆದಾಕಿರೋದು ಅವನು.
ಅವ್ನು ನಿಂತ್ಕೊಳ್ಳ ಬಾರ ಆ ಕಡೆ ಬಂದು ಗಾಡಿ ಗಾಡಿ ನಿಂತ್ಕೊಳ್ಳ.
ಆ ಸೈಡ್ಗೆ ಹಾಕ್ಬೇಕು ತಾನೆ? ನಾನು ಹೇಳ್ತೀನಿ ಪ್ರತಿ ಸಲ ಸೈಡ್ಗೆ ಹಾಕೋ ಸೈಡ್ಗೆ ಹಾಕೋ ಅಂತ.
ಅವ ಗಾಡಿ ನಿಲ್ಲಿಸಿ ತೊಳ್ಬಿಟ್ಟು ಹೋಗಲ್ಲ.
ಅಮ್ಮ ಸುಮ್ಮನೆ ನೀ ಸಿಮೆಂಟ್ ತರಿಸ್ತೆ, ಅಲ್ಲೇ ಆಯ್ತು.
ಎಲ್ಲಿ ಎದ್ದೆ
ಅದನ್ನೂ ಒಂಚೂರು ಗೋರ್ಕ ಬರ್ಬೆ ಅಲ್ಲೇ ಐತೆ.
ಓ ನೀ ಜಲ್ಲಿ ತಗೋಬಾ ಒಂದು ಸ್ವಲ್ಪ.
ಹಾಕೋ ಜಲ್ದಿ ಹಾಕಲಿ.
ಏ ಐತೆ.
100 ರೂಪಾಯಿ ಸಿಮೆಂಟ್.
ಹಾಕು, ನೀರು ಹಾಕು,
ನೀನು ಯಾಕೆ ಕಾಲಿಗೆ
100 ರೂಪಾಯಿ ಎಲ್ಲ ಇದು, 100 ರೂಪಾಯಿ ಎಲ್ಲ.
ನೀರು ಹಾಕು, ಓ ನೀರು ಹಾಕು,
ನನ್ನ ಅಪ್ಪನ ಹತ್ರ ಸುಮ್ಮನೆ 20 ರೂಪಾಯಿ ಎಕ್ಸ್ಟ್ರಾ ಇಸ್ಕೊಂಡಿದ್ದೀರಿ.
ಬಟ್ಟೆ ಎಲ್ಲ ಸಿಮೆಂಟ್ ಆಯ್ತೈತೆ, ಈ ಕಡೆ ಹಾಕು.
ನೀರು ಹಾಕ್ಯಾ.
ನೀನು ಹಾಕ್ಬೇಡಿ ಅಂತ ಸಿಮೆಂಟ್ ಎಲ್ಲ.
ನಮ್ಮನೆ ಬಾಗಿಲು ನಾವು ಮಾಡ್ಕೊಂಡ್ರೆ ಅವಮಾನ, ಯಾವ ಕೆಲಸ ಮಾಡಿದ್ರೆ. ಎಷ್ಟು ನೀಟಾಗಿ ಮಾಡಿದ್ದೆ, ಎಲ್ಲ ಬರೋಷ್ಟ್ರಲ್ಲಿ ಒಡೆದೇ ತಾಕ್ಬಿಟ್ಟಿದ್ದೀರ.
ಹೋಯ್ತಲ್ಲ, ನೋಡಿ ಗಾಡಿ ಹೋಯ್ತಲ್ಲ ಹತ್ತಿರ ಇಲ್ಲಾಗ ಈ ಗಾಡಿ ನೋವು ನೀವು ಇಲ್ಲಿ ನಿಂತ್ಕೊಳ್ಳ, ಇಲ್ಲಿ ನಿಂತ್ಕೊಳ್ಳ ಗಾಡಿ.
ಸರಿ ಕಣಪ್ಪ, ಮಧ್ಯಕ್ಕೆ ನಿಲ್ಲಿಸ್ಕೋಬೇಕು.
ಅವಾಗ ಏನು ನೀವು ಸಿಮೆಂಟ್ ಹಾಕೊಂಡು ಕಾನೂನುಗ
ನೀ ನೀಟಾಗಿ ಕಲಸಿಲ್ಲ ಕೋಟೆ,
ಇನ್ನು ಸಿಮೆಂಟ್ ನೋಡಿಲಿ
ನೀ ನೀಟಾಗಿ ಕಲಸು.
ನೋಡಿ, ಇಷ್ಟೇ ಸಾಕಪ್ಪ ನಿಂತ್ಕೊಳ್ತ.
ಆ ಕೆಲಸ ಎಲ್ಲ ಮಾಡಿ ಬಂದು ಸುಸ್ತಾಗಿ ಎಲ್ರಿಗೂ ಕಾಫಿ ಮಾಡೋರು ಕಾಫಿ, ಟೀ ಬೇಕಾದವರು ಟೀ, ಮಕ್ಕಳಿಗೆಲ್ಲ ಹಾಲು ಕಾಯಿಸಿ ನಾನು ಕೂಡ ಒಂದು ಕಪ್ ಕಾಫಿ ಮಾಡಿ ಕುಡಿದು, ಗುರುಮಲಪ್ಪ ಅಮೇರಿಕದ ಪಪ್ಪಾಯ ತಂದಿದ್ದಾರೆ, ಕಟ್ ಮಾಡ್ಕೊಡ್ತೀನಿ ಮೇಡಮರೇ, ನೀವು ಫ್ರೀ ಆದ್ರ ಫ್ರೀ ಆದ್ರ ಕೇಳ್ತಾನೆ ಇದ್ದರು. ಸ್ವಲ್ಪ ಹೊತ್ತು ಓದಿಸ್ತಾ ಬರೆಸ್ತಾ ಕೂತ್ಕೊಂಡೆ, because ಅವ್ನು ಟ್ಯೂಷನ್ ಸ್ಟಾರ್ಟ್ ಆಗಿಬಿಟ್ಟಿದೆ ವಿಕಾಸ್ಗೆ. ನಮ್ಮಮ್ಮ ಚಾರುಗೆ ತಲೆಗೆಲ್ಲ ಎಣ್ಣೆ ಹಾಕಿ ಜುಟ್ಟು ಬಾಚುತ್ತಾ ಇದ್ದಾರೆ. ಸೊ ಬಿಚ್ಕೊಂಡು ಓಡ್ತಾ ಇದ್ದಾರೆ ಗುರುಮಲಪ್ಪ, ಇರ್ರಿ ಇರ್ರಿ ಅಂದರೂ ಕೇಳ್ತಾ ಇಲ್ಲ, ಬರ್ತೀನಿ ರೀ ಬರ್ತೀನಿ ರೀ ಅಂತ ಓಡ್ತಾ ಇದ್ರು. ಹಿಡ್ಕೊಂಬಂದು ಎಳ್ಕೊಂಬಂದೆ.
ಎಲ್ಲಿತ್ರಿ ಇದು ಪಪ್ಪಾಯ?
ಇದು ಅಮೇರಿಕದ ಮೇಡಮ್ನವರೇ.
ಬನ್ರಿ ಇಲ್ಲಿ ಕೂತ್ಕೊಳ್ರಿ ಪಕ್ಕ. ಇಲ್ಲ ಅಮೇರಿಕದ ತಗೋಬೈಲಿ, ನಂಗೊಂದು ಪೀಸ್ ಕೊಟ್ಬಿಟ್ಟೋಗೆ.
ಏ ಕೊಡ ಕೊಡ ಕೊಡ.
ಯಾಯ್ ಇವಳು ಇರುವರ ಹೆಚ್ಚು. ಅಮೇರಿಕದ ಪಪ್ಪಾಯ ಯಾಕ್ರಿ ತಂದ್ರಿ ಅಪ್ಪಾಜಿ?
ಅಮೇರಿಕದ ಪಪ್ಪಾಯ ನೋಡಬೇಕು ಅನ್ನೋ ಮೇಡಮ್ನವ್ರು ಅಂದ್ಬಿಟ್ಟು ತಗೊಂಡು ಬಂದೆ.
ಹ್ಞೂ
ಅವ್ರು ಗಿಡ ಮರಗಳನ್ನೆಲ್ಲ ಬೆಳೆಸ್ತಾಯಿದ್ರು, ಮಾವಿನ ಗಿಡ, ಪರಂಗಿ ಗಿಡ ಎಲ್ಲ ಬೆಳೆಸ್ತಾಯಿದ್ರು.
ಹ್ಞೂ ಹ್ಞೂ
ಇವ್ರಿಗೊಂದು ಯಾಕೆ ಕೊಡಬಾರ್ದು ಅಮೇರಿಕದ ಗಿಡನ ಅಂದ್ಬಿಟ್ಟು ಆ ಪರಂಗಿ ಗಿಡ ನಮ್ಗೆ ಇರೋ ಮೇಡಮ್ನವ್ರು ಕೊಟ್ಟರು.
ಅಜ್ಜಿಗೊಂದು ಕೊಡು.
ಅಜ್ಜಿಗೊಂದು ಕೊಡು, ಬಿತ್ತ ಕೊಡು.
ಡೋಲಿ, ನೀನು ತಿನ್ಬೇಡ ಜಾಸ್ತಿ ಪಪ್ಪಾಯ.
ಹ್ಞೂ.
ಇದೆ ಫಸ್ಟು. ಬೇಡ ಸಾಕು, ಹೋಗು, ಅಜ್ಜಿ ತಿನ್ನಲಿ.
ಕೊಡು.
ನೀವು ತಿಂದ್ರೇನ್ರಿ ಅಪ್ಪಾಜಿ?
ಏನು ದಿನ ತಿಂತೀವಿ ಒಂದೊಂದು. ನೋಡಿ, ಅಮೇರಿಕದ ಎಷ್ಟು ರುಚಿ ಇದೆ ನೋಡಿ. ಇಷ್ಟೇ ಇದೇ ಸೈಜ್ ಬೆಳೆಯೋದು ಅದು.
ಸಕ್ಕತ್ತಾಗೈತೆ ಅಪ್ಪಾಜಿ.
ಹ್ಞೂ.
ಸೂಪರ್.
ಅದಕ್ಕೆ ಇವಾಗ ತಂದಿದ್ದು ನಾಲ್ಕು ತಗೊಬಂದಿದ್ದೆ.
ಹೌದಾ?
ಬಾಲಕ ಊರು ಕೊಟ್ಟೋಗಿರಲ್ಲ ಅವತ್ತು, ಹಿಂದಕ್ಕೆ ಓದ್ಕೊಂಡೋಗಿ.
ಈಗ ನಾನು ನೋಡಕ್ಕೆ ಅಲ್ಲಿಂದ ಹುಡುಕ ಬಂದಿದ್ದೀರಾ, ಯಾಕೆ ಬಂದಿದ್ದೀರಾ?
ಋಣ ಇಲ್ಲ ಕಣ. ಪ್ರೀತಿ ಇಸ್ಕೋದಕ್ಕೆ ಒಳ್ಳೆಯ ಗುಣ, ನಡವಳಿಕೆಗಳು, ಭಾವನೆಗಳು ಇರೋ ದಿಶೆಯಿಂದ ನಾವು.
ಅಷ್ಟೇ ಅಲ್ವಾ? ನಾವೀಗ ಏನಾದ್ರು ಮಾತಾಡ್ತೀವಲ್ವಾ?
ಹಾಂ, ಹೌದು.
ಹುಚ್ಚ ಗುರುಮಲ್ಲಪ್ಪ, ದರಿದ್ರ ಗುರುಮಲ್ಲಪ್ಪ ಅಂತ
ಹಾಂ, ಹೌದು, ಮಾಮೂಲು. ಹೌದು.
ನಾಯಿ ಗುರುಮಲಪ್ಪ,
ಕೈ, ಇಂಥ ಗುರುಮಲ್ಲಪ್ಪ.
ನಾಯಿ. ನಾಯಿ ಇರೋದು ಸತ್ಯ ಅದು.
ಅರೀ ಗುರುಮಲ್ಲಪ್ಪ, ಬೇಜಾರ ನಿಮಗೆ?
ಚಡ್ಡಿ ಗುರುಮಲಪ್ಪ, ಸಾಂಬಾರ್ ಗುರುಮಲಪ್ಪ.
ನಾ ಬೇಜಾರು ಬಿಡ್ರಿ.
ನಿಮ್ಗೆ ಏನಾದ್ರು ಬೇಜಾರ?
ನಮಗೆ ಬೇಜಾರು ಇಲ್ವೇನೋ ಜೀವನದಲ್ಲಿ. ಬೈತಾ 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 ನಮ್ಗೆ ಸಂತೋಷ ಹೊರತು ಹೇಗೆ ನಾವು ಕೋಪ ಹತ್ಕೊಳ್ಳೋ ಜೀವನದಲ್ಲಿ ಇಲ್ವೇ ಇಲ್ಲ.
ನಿಮ್ಗೇನಾದ್ರು ಪ್ರಾಬ್ಲಮ್ ಅಪ್ಪಾಜಿ?
ಯಾವ ಪ್ರಾಬ್ಲಮ್ ಇಲ್ಲ ಕೂಡ. ಅಪ್ಪಾಜಿ ಮುಂದೆ ಕೊಡ್ಬೇಕಾಯ್ತು ಕಣ.
ಅಪ್ಪಾಜಿಗೆ ಪ್ರಾಬ್ಲಮ್ ಇಲ್ಲ, ಮಗಳಿಗೆ ಪ್ರಾಬ್ಲಮ್ ಇಲ್ಲ, ಇವ್ರಿಗೆ ಯಾಕೆ ಪ್ರಾಬ್ಲಮ್ಮು?
ಹೌದಾ? ಈ ಕೆಲವು ಜನಗಳಿಗೆ ಅದು ವಿಷಯಗಳನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಕಲ್ತಾಗ ನಂತರ ಅಷ್ಟೇ.
ನೀವು ಹಿಂದೆ ಮಾತಾಡ್ತೀರಾ, ಹಿಂದೆ ಬೈತೀರಾ.
ಹ್ಞೂ.
ಒಬ್ಬ ವ್ಯಕ್ತಿ ವಿಷಯನ ಒಬ್ಬರು ಹಿಂದೆ ಕುತ್ಕೊಂಡು ಯಾವತ್ತೂ ಮಾತಾಡಲ್ವಾ?
ಮಾತಾಡ್ತೀವಿ, ಹೋದ ಮಾತಾಡ್ತೀವಿ.
ಎಂಥವ್ರಾದರೂ ಮಾತಾಡ್ತಾರೆ.
ಹೌದು.
ಹಿಂದೆ ಮಾತಾಡ್ತೀರಾ ಅಂತ ನನಗೆ ಕಮೆಂಟ್ ಮಾಡಿರೋರೆ ಮಾತಾಡ್ತಾರೆ.
ಹ್ಞೂ. ಈಗ ನಮ್ಮ ಅಪ್ಪಾಜಿ ಕೈಲೇ ಕೊಡ್ತೀವಿ, ಅವ್ರಿಗೆ ಉತ್ತರ ಕೊಡ್ತಾರೆ ಅವರು. ನಿಮ್ಗೆ ಅದ್ರ ಬಗ್ಗೆ ಕೊಡಿ, ಅವ್ರಿಗೆ ಮೊಬೈಲ್ ಕೊಡ್ಬೇಕು ನನ್ನ ಕೈಲಿ.
ಹ್ಞೂ ಹ್ಞೂ
ಕೊಟ್ಟಿರೋ ನಾನು ಮಾತಾಡ್ತಿದ್ದೆ ಅವರು.
ಹ್ಞೂ
ಈ ಗಂಡನ್ನೇ ಕೆಲವರು
ಈಗ ಮಾತಾಡಿ. ಓ
ಹೆಣ್ಣು ಅಮೇರಿಕದಿಂದ ಬಂದಿರೋದು.
ಲೇ, ನಿಮ್ ಪರಂಗಿ ಏನ್ ಬಗ್ಗೆ ಮಾತಾಡೋ?
ಹೋಗಿ ಈಗ ಏನು ಮಾತಾಡೋದು?
ಪರಂಗಿ ಹಣ್ಣು ಬಗ್ಗೆ ಆಮೇಲೆ ಮಾತಾಡೋಣ. ನಾನು ಹುಚ್ಚ ಗುರುಮಲ್ಲಪ್ಪ, ಗುರುಮಲ್ಲಪ್ಪ ದರಿದ್ರ ಗುರುಮಲ್ಲಪ್ಪ ಅಂದಿದ್ದು ನಿಮ್ಗೇನಾರು ಪ್ರಾಬ್ಲಮ್ಮ?
ಹ್ಞೂ. ಹುಚ್ಚ ಕಥ ಏ, ಪ್ರಾಬ್ಲಮ್ ಇಲ್ಲ.
ಈಗ ಅಪ್ಪಾಜಿ, ಅಪ್ಪಾಜಿ ಅಂತ ಕರೆದ್ಮೇಲೆ ಅವ್ರು ಯಾವತ್ತಿದ್ರು ನನ್ನ ತಂದೆ ಸಮಾನ ಅಲ್ಲ, ನನ್ನ ತಂದೆನೇ.
ಒಂದು ದಿವಸ ಒಂದು. ಹೌದು. ತಂದೆ ಸಮ, ತಂದೆಗಿಂತ ಒಂದು ಸ್ವಲ್ಪ ಮೇಲು ಅಂತ ಅಭಿಪ್ರಾಯ ನಿಮ್ಮದು.
ಹಾಂ ಹೌದು. ಈಗ ನನ್ನ ಸ್ವಂತ ಜನ್ಮ ಕೊಟ್ಟಿದ್ದ ತಂದೆ 70-80 ಕಿಲೋಮೀಟ್ರ್ ದೂರದಲ್ಲವ್ರೆ.
ದೂರದಲ್ಲವರ ನೀವು ಹತ್ತಿರದಲ್ಲಿ.
ನನ್ನನ್ನು ದಿನಾ ವಿಚಾರಿಸ್ಕೊಳ್ಳೋರು, ತಿಂಡಿ ತಿಂದ್ರ ಮೇಡಮರೇ, ಕಾಫಿ ಕುಡಿದ್ರಾ, ಮಕ್ಕಳನ್ನ ಸ್ಕೂಲಿಗೆ ಕಳ್ಸಿದ್ರಾ, ಏನು ಮಾಡ್ತಾಯಿದ್ದೀರಾ ಅಂತ ವಿಚಾರಿಸ್ಕೊಳ್ಳೋರು ಇವರು.
ಹೌದು. ಇವರು, ಹೌದು.
ಏನು ಹೇಳಿ?
ಗುರುಮಲ್ಲಪ್ಪ.
ಇವರು ನಾನು ಕಟ್ಕೊಂಡಿರೋ ಗಂಡನೇ ತಿಂಡಿ ತಿಂದ್ಯಾ, ತಿಂದ್ಬಿಟ್ಟು ಕೆಲಸ ಮಾಡ್ತೀಯಾ ಅಂತ ಒಂದಿನ ಕೇಳಲ್ಲ.
ಕೇಳ ಅಂತ ಕೇಳಲ್ಲ. ಕೇಳಲ್ಲ.
ಅಂಥದ್ರಲ್ಲಿ ನನಗೆ ಫೋನ್ ಮಾಡಿ ನನ್ನ ಆರೋಗ್ಯ, ನನ್ನ ಹೆಲ್ತ್ ನಮ್ಮ ಅಪ್ಪನಿಗಿಂತ ಫಸ್ಟ್ ವಿಚಾರಿಸ್ಕೊಳ್ಳೋದು ಇವರು.
ಹೌದು.
ಇವ್ರಿಗೇನೇ ಅನ್ನೋ ಅಧಿಕಾರ ನನಗೈತೆ, ನನಗನ್ನೋ ಅಧಿಕಾರನೂ ಅವ್ರಿಗೈತೆ.
ಹೌದು. ಹೌದು.
ಕೆಲಸ ಇದ್ದಿದ್ದೆ ಮೇಡಮರೇ ಬಿಟ್ಟಾಕಿ, ನನಗೇನೇ ನೋವಾದರೂ ನಮ್ಮ ಅಪ್ಪ ಅಮ್ಮನಿಗೆ ಹೇಳ್ಕೊತೀನೋ ಬಿಡ್ತೀನೋ, ನನಗೆ ಹೇಳ್ಕೊಳ್ಳೋದೇ ಇಲ್ಲ ನಮ್ಮ ಅಪ್ಪ ಅಮ್ಮನಿಗೆ.
ಹೌದು.
ನಾನು ಹೇಳ್ಕೊಳ್ಳೋದು ಯಾರಿಗೆ ಅಪ್ಪಾಜಿ?
ಅಪ್ಪಾಜಿಗೆ, ಗುರುಮಲ ಅಪ್ಪಾಜಿಗೆ.
ಆಯಿತಾ, ನಾವು ಚೆನ್ನಾಗಿದ್ದೀವಿ, ನಾವು ಸಾಯೋ ತನಕ ಚೆನ್ನಾಗಿರ್ತೀವಿ, ದಯವಿಟ್ಟು ನಮ್ಮ ಬಗ್ಗೆ ತಲೆ ಕೆಡ್ಸ್ಕೊಬೇಡಿ. ಏನು ಹೇಳಿ ಅಪ್ಪಾಜಿ?
ಹೌದು, ತಲೆ ಕೆಡ್ಸ್ಕೊಬಾರ್ದು.
ಈಗ ನನಗೆ ಎಷ್ಟೋ ಯಾವಾಗಲೂ ಅಲ್ಲಿ ಬಿಟ್ಕೊಂಡು ನಿಂತಿರ್ತೀನಿ ಅಂದ ತಕ್ಷಣ ನನಗೇನು ಕಷ್ಟನೇ ಇಲ್ವಾ?
ಹೌದು, ಇರ್ತದೆ.
ಹಾಂ, ನನಗೆ ಸಮಸ್ಯೆನೇ ಇಲ್ವಾ, ನನಗೆ ನೋವೇ ಇಲ್ವಾ, ನನಗೆ ದುಃಖನೇ ಇಲ್ವೇನ್ರಿ ಗಾಂಧಿ?
ಸಮಸ್ಯೆ ಇರ್ತದೆ, ಕಷ್ಟ. ಹೌದು, ಇದ್ದೇ ಇರ್ತದೆ.
ಇದು ಯಾವುದೇ ಫಿಲ್ಟ್ರ್ ಇಲ್ಲದೆ ಡೈರೆಕ್ಟಾಗಿ ಮಾತಾಡ್ತೀನಿ ನೋಡಿ ವಟ್ವಟ ಅಂತ.
ಹ್ಞೂ, ಹೌದು ಹೌದು.
ಅಂಥವ್ರ ಮನ್ಸಲ್ಲಿ ಏನೂ ಇಟ್ಕೊಳ್ಳಲ್ಲ ಕಣ್ರಿ.
ಏನೂ ಇರೋಲ್ಲ.
ಹಿಂದೆ ಮಾತಾಡೋದು ಮುಂದೆ ಮಾತಾಡೋದು ಜನ್ಮದಲ್ಲೂ ಇಲ್ಲ ನನಗೆ.
ಇಲ್ಲ ಇಲ್ಲ.
ನಾವು ಅವ್ರಿಗೇನೆ ಡೈರೆಕ್ಟಾಗೆ ಹೇಳ್ತೀವಿ
ಇದು ನೇರ ನುಡಿ ನೇರ ಮಾತು. ಆಮೇಲೆ ಕೆಲವಾರು ವಿಷಯಗಳ ಗಂಡೇ ಆಗಲಿ ತಂದೆ ಆಗಲಿ ಯಾರೇ ಆಗಲಿ ಅಷ್ಟೇ ಮನಸ್ಸು ನಿಯತ್ತಾಗಿರುತ್ತೆ, ಅಷ್ಟೇ ವ್ಯವಹಾರ ಮಾಡ್ತಿದ್ದೀರಿ. ತಪ್ಪು ಕಂಡ್ರೆ ಬಂದರೆ ಒಬ್ರಿಗೂ ಬಿಡಲ್ಲ ಆ ಥರ.
ಅಲ್ವಾ?
ತಪ್ಪಿಲ್ವಾ ತಲೆ ಬಗ್ತಾರೆ, ಆಯ್ತಪ್ಪ ತಪ್ಪು ಬಿಡಿ ಅಂತ ಒಪ್ಕೋತಾರೆ.
ಹಾಂ, ಹೌದು.
ತಪ್ಪಿಲ್ಲದೆ ಮನೆ ಒಪ್ಕೊಳ್ಳಲ್ಲ.
ನೀನು ದುರಂಕಾರಿ, ನೀನು ಅದನ್ನು ಚೇಂಜ್ ಮಾಡ್ಕೋ, ನೀನು ಇದನ್ನು ಚೇಂಜ್ ಮಾಡ್ಕೋ,
ತಪ್ಪು
ನಾವು ನಿಮ್ಮನ್ನು ಕೆಲ್ಸಕ್ಕೆ ಇಟ್ಕೊಂಡಿದ್ದೀವಂತೆ, ನಾವು ದುಡ್ಡು ಕೊಟ್ಟು ಇಟ್ಕೊಂಡಿದ್ದೀವಂತೆ ನಿಮ್ಮನ್ನು, ನಾವೇನಂದ್ರೂ ನೀವು ಅನ್ನಿಸ್ಕೋತೀರ.
ಹ್ಞೂ ಗೊತ್ತು.
ಇದು ಎಂಥ ಮಾತ್ರಿ ಅಪ್ಪಾಜಿ?
ಹ್ಞೂ ಏ ಪೆತ್ತ ಪೆತ್ತ ತಿಳುವಳಿಕೆಗಳು.
ಹಿಂಗೂ ಮಾತಾಡ್ತಾರೆ ಯಾರಾರ? ಅಲ್ಲ, ಪೆದ್ದತನ ಅಲ್ಲ, ತಿಳುವಳಿಕೆ ಇಲ್ಲದೆ ಮಾತಾಡೋದು. ಈಗ ನಮ್ಮ ಬಾಂಡಿಂಗ್ ಹೆಂಗೆ, ನಾವು ಹೆಂಗಿದ್ದೀವಿ ಅಂತ ಸಂಬಂಧದ ಬಗ್ಗೆ ಗೊತ್ತಿಲ್ಲದೇನೆ ಮಾತಾಡೋಂಥದ್ದು, ಬೇಕು ಬೇಕು ಅಂತ ಟ್ರಿಗರ್ ಆಗಿ ಮಾತಾಡೋಂಥದ್ದು ಕಣ್ರಿ ಅಪ್ಪಾಜಿ.
ಹೌದು ಈಗ ಹೌದು ಹೌದು ಹೌದು. ಹ್ಞೂ, ಹೌದು ಹೌದು ಹೌದು.
ಒಬ್ರ ಮನ್ಸಿಗೆ ನೋವಿಸಿದ್ರೆ ಏನೂ ಸಿಕ್ಕಲ್ಲ, ಕರ್ಮ ಸಿಗುತ್ತೆ ನಿಮ್ಗೆ, ಅದು ಬಿಟ್ಟರೆ ಇನ್ನೇನೂ ಸಿಕ್ಕಲ್ಲ.
ಏನು ಸರ್.
ಇವ್ರುಗಳು ಈಗ ಹಿಂಗೆ ಬಂದು ಆರಾಮ್ಸೆ ಹಿಂಗಿದ್ದಾರೆ ಅಂದರೆ ಅವ್ರು ಎಷ್ಟು ಲೀನಿಯನ್ಸ್ ಆಗಿ, ನಾವೆಷ್ಟು ಕ್ಲೋಸ್ ಆಗಿ, ನಾವೆಲ್ಲ ಒಟ್ಟಿಗೆ ಒಂದೇ ರೂಮಲ್ಲಿ ಮಲ್ಕೋತೀವಿ.
ಹೌದು.
ಅದು ಎಲ್ರಿಗೂ ಬರಲ್ಲ ಅಷ್ಟೇ.
ಭಿನ್ನ ಭೇದಗಳಿಲ್ಲ ನಮ್ಮ ಹತ್ರ. ಯಾವುದೇ ಯಾವುದೇ ಟೂರ್ಗೆ ಹೋದರೂ ಕೂಡ ಎಲ್ಲ ಹೆಂಡ್ತಿ ಮಕ್ಕಳು ಎಲ್ಲ ಒಂದೇ ರೂಮ್ನಲ್ಲಿ ಮಲ್ಕೊತೀವಿ.
ಮಾತಲ್ಲೂ ಅಷ್ಟೇ, ಅವ್ರ ಫ್ಯಾಮಿಲಿ ಎಲ್ಲ ನೋಡ್ತಾರೆ ವೀಡಿಯೋಗಳ.
ಹ್ಞೂ
ನೀವು ಹಿಂಗಂದ್ರೆ ಅವ್ರ ಫ್ಯಾಮಿಲಿ ಅವ್ರಿಗೆ ನನ್ನಲ್ಲ, ಹಾಂ ನೀವೇನೋ ಹಿಂಗೆ ಎಗ್ಗು ಸಿಗ್ಗು ಇಲ್ಲದೆ ಬಾಯಿ ಬಡ್ಕಿ ಥರ ಬಡಬಡ ಅಂದ್ಬಿಟ್ರೆ, ಅಪ್ಪಾಜಿ ನಿಮ್ಮ ಮನೆಗೆ ನಾವು ಎಷ್ಟು ಸತ ಬಂದಿದ್ದೀವಿ, ನಿಮ್ಮ ಮಿಸಸ್ ನಮ್ಮನ್ನು ಏನಂತ ಕರೀತಾರೆ?
ಹ್ಞೂ ಹೌದು ಹೌದು.
ಹಾಂ, ಅಲ್ಲ ಹೇಳೋದು ಯಾರೇ ಆಗಲಿ ಅಪ್ಪಾಜಿ, ಈಗ ನಾ ಸೀದಾ ಬರ್ತೀರಾ ನಮ್ಮ ಬೆಡ್ರೂಮ್ಗೆ ಬರ್ತೀರಾ ಸೀದಾ, ಬೇರೆಯವ್ರ ಮನೆಗೆ ಹೋಯ್ತೀರೇನ್ರಿ ಆ ಥರ?
ಹ್ಞೂ ಹೌದು. ಹಾಂ ಹೌದು. ಏ ಹೋಗಲ್ಲ ಹೋಗಲ್ಲ ಹೋಗಲ್ಲ.
ನೀವು ಹೋಯ್ತೀರೇನ್ರಿ ಯಾರ ಮನೆಗಾರು?
ಜನ್ಮದಲ್ಲಿ ಜನ್ಮದಲ್ಲಿ ಹೋಗಲ್ಲ.
ಅಲ್ವಾ?
ನಾನು ಲೈಫ್ನಲ್ಲಿ ನಮ್ಮೂರಲ್ಲಿ ಒಂದು ಎರಡೇ ಮನೆಗೆ ಹೋಗಿದ್ದು ನಾನು.
ಅಷ್ಟರಲ್ಲೇ ಅರ್ಥ ಮಾಡ್ಕೋಬೇಕು ಇವ್ರುಗಳು.
ಹೌದು
ಏನು ಎಲ್ಲಿ ಕಾಲು ಎಳೀಲಿ, ಎಲ್ಲೇನು ತಪ್ಪು ಸಿಗುತ್ತೆ, ಅದೇನೋ ಒಲ್ಲದ ಗಂಡಂಗೆ ಮೊಸರು ಕಲ್ಲು ಎಲ್ಲಿ ಹುಡುಕ್ಲಿ, ಇಂಥದ್ದು ಹುಡುಕ್ತಾರ ಹೊರ್ತು ಅವ್ರು ಯಾಕೆ ಹಿಂಗಂದ್ರು, ಅವ್ರು ಅಂದಿದ್ದಾರೆ ಅಂದಿಲ್ಲ ಅಂತ ಹೇಳಲ್ಲ, ನಾನು ಡೈರೆಕ್ಟಾಗಿ ಹೇಳಿದ್ದೀನಿ, ನಾನು ಅಂದಿದ್ದೀನಿ, ಏನಕ್ಕೆ ಅಂದಿದ್ದೀನಿ ಅದಕ್ಕೆ ಸ್ಪಷ್ಟತೆನೂ ಕೊಟ್ಟಿದ್ದೀನಿ.
ಹೌದು ಹೌದು ಹೌದು. ವಿಷಯಗಳನ್ನ ಪ್ರಸ್ತುತ ತಿಳ್ಕೊಬೇಕು. ಹೌದು
ಅದನ್ನು ಬಿಟ್ಬಿಡಿ.
ಹೌದು.
ನಿನಗೀಗ ವ್ಯೂವರ್ಸ್ ಎಲ್ಲ ಕಮ್ಮಿ ಆಗ್ಬಿಡ್ತಾರೆ.
ಹ್ಞೂ
ಒಂದು ಹೇಳ, ಎಷ್ಟೋ ಜನ ನನಗೂ ಲೇಡೀಸ್ ನನ್ನ ಫ್ರೆಂಡ್ಸೇ ಕಮೆಂಟ್ ಮಾಡ್ತಾರೆ, ಸಿಸ್ ಗುರುಮಲ್ಲಪ್ಪ ಒಂದು ಕಂಟೆಂಟ್ ಬಿಡಿ, ನಿಮ್ಮದು ಓನ್ ಕಂಟೆಂಟ್ ಮಾಡಿ ಅಂತಲೂ ನನ್ನ ಕಮೆಂಟ್ ಮಾಡ್ತಾರೆ.
ಹೌದು.
ನನ್ನ ನಂಬರ್ ಕೊಡಿ ಅಂತ ಗುರುಮಲ್ಲಪ್ಪನವ್ರ ತನಕ ಹುಡ್ಕೊಂಡು ಹೋಗೋರು ಇದ್ದಾರೆ ಅಲ್ವಾ ಅಪ್ಪಾಜಿ?
ಇದ್ದಾರೆ ಹೌದು.
ಮೊನ್ನೆ ಎಷ್ಟು ಜನ ಕೇಳ್ಕೊ ಬಂದಿದ್ರು ಅಲ್ವಾ?
ಅಯ್ಯೋ ನಾಲ್ಕೈದು ಜನ ಕೇಳಿದ್ರು, ನನಗೆ ಟೈಮ್ ಇಲ್ಲ, ಊಟ ಬಡಿಸ್ತಾ ಇದ್ದೀನಿ, ಆಮೇಲೆ ಡೈರೆಕ್ಟಾಗಿ ನಂಬರ್ ಕೊಡ್ತೀನಿ ಮಾತಾಡಿ.
ಹ್ಞೂ, ಇಲ್ಲಿ ಮಾತಾಡ್ತಾ ಇದ್ದೀನಿ, ಅಲ್ಲಿ TV on ಮಾಡಿದ್ಯಾ
ಹ್ಞೂ
ನೀನು? ಎಷ್ಟು ಸಲ ಹೇಳಬೇಕು ನಿನಗೆ TV on ಮಾಡು ಅಂದ ನಾನು.
ನಾನು ಇನ್ನೇನು ಮಾಡಲಿ ಮನೆ?
ಇಲ್ಲಿ ಮಾತಾಡೋ ಹೊತ್ತಿನಲ್ಲಿ ಮಾಡಬೇಡಿ.
ದಯವಿಟ್ಟು ಅರ್ಥ ಮಾಡ್ಕೊಂಡು ಕಮೆಂಟ್ ಮಾಡಿ.
ಹೌದು
ನಾವು ಚೆನ್ನಾಗಿದ್ದೀವಿ, ನಾವು ಚೆನ್ನಾಗಿರ್ತೀವಿ, ಅದ್ರ ಬಗ್ಗೆ ನೀವು ತಲೆ ಕೆಡಿಸ್ಕೋಬೇಡಿ ಅಷ್ಟೇ.
ಹೌದು. ನಾವು ಮಣ್ಣಲ್ಲಿ ಮಣ್ಣಾಗಿ ಬೆರೆತ್ಕೊಂಡು ಕೂಡ ಇದೇ ಥರ ಇರ್ತೀವಿ.
ಏನಪ್ಪಾಜಿ? ಹಾಂ,
ನಮ್ಗೆ ದುಡ್ಡಿನ ಆಸೆಗಳಿಲ್ಲ, ಚಿನ್ನದ ಆಸೆಗಳಿಲ್ಲ.
ಹೌದು ಹೌದು
ಕಾಯಕ ಪ್ರಸಾದ ದಾಸೋಹ.
ಹೌದು.
ನಾವು
ನೀವು ನನಗೆ ಏನಕ್ಕೆ ಇಷ್ಟಪಡೋದು ಅಪ್ಪಾಜಿ?
ಒಂದು ಒಳ್ಳೆಯ ಹೃದಯ, ನೇರ ನೇರ ಮಾತಾಡೋದಕ್ಕೆ, ಅದಕ್ಕೆ ಬಂದೇ ಹೊರತು ಇನ್ನೇನಕ್ಕೂ ಇಲ್ಲ.
ಹಾಂ ಹಾಂ,
ಗಣ್ಣೆ ಆಗಲಿ ಯಾರೇ ಆಗಲಿ, ನೀನು ತಪ್ಪು ತಪ್ಪೇ.
ಅಲ್ವಾ? ಹೌದು.
ತಪ್ಪು ಆದ್ಮೇಲೆ ಕ್ಷಮಿಸಲ್ಲ ಅದು ಗಣ್ಣೆ ಆಗಲಿ ಅಂದಾಗ.
ಈಗ ಎಷ್ಟೇ ಬೇಜಾರಾದ್ರು ಅಪ್ಪಾಜಿ, ನಮ್ಮ ಅಪ್ಪಂಗೆ ಫೋನ್ ಮಾಡ್ಕೊಂಡು ಮಾತಾಡ್ತೀನಾ?
ಹೌದು.
ನೀವು ಬಂದ ತಕ್ಷಣ ಹೆಂಗೆ ಹಿಡ್ಕೊಂಡು ಕುತ್ಕೊಂಡು ಹತ್ಕೊಂಡು ಮಾತಾಡ್ತೀನಿ ನಿಮ್ಮ ಜೊತೆ ಅಂತ ಸಲಿಗೆ ಎಲ್ರಿಗೂ ಬರಲ್ಲ.
ಹಾಂ, ಹೌದು ಹೌದು, ನಿಜ ನಿಜ. ಭಯ ಬರಲ್ಲ. ಸಾವಿರಕ್ಕೂ ನೂರಕ್ಕೊಬ್ರಿಗೆ ಸಾವಿರಕ್ಕೊಬ್ರಿಗೆ ಇದಾಗಳು ಬರೋದು ಅದು.
ಏನು ಹೇಳಿ? ಅವರು ನಮ್ಮನ್ನ ಓನರ್ ಅಂತನೂ ನೋಡ್ತಾ ಇಲ್ಲ, ನಾನು ಅವ್ರನ್ನ ಕೆಲಸಗಾರರು ಅಂತನೂ ಯಾವತ್ತೂ ನೋಡಿಲ್ಲ.
ಏ
ನಮ್ಗಳ ಮಧ್ಯ ಭಿನ್ನಾಭಿಪ್ರಾಯ ನೀವು ಕ್ರಿಯೇಟ್ ಮಾಡಬೇಡಿ.
ಹ್ಞೂ.
ಎಲ್ರಿಗೂ ಅಲ್ಲ ಫ್ರೆಂಡ್ಸ್, ನಿಜವಾಗ್ಲೂ ಒಂದು ಇಬ್ಬರು ಮೂರು ಜನಕ್ಕೆ ಅಷ್ಟೇ ತಿಳಿಸ್ಬೇಕಾಯ್ತು, ತಿಳಿಸಿದ್ದೀನಿ. ಇಷ್ಟ ಇದ್ದರೆ ನೋಡಿ, ಇಲ್ಲ ಅಂದರೆ ಬಿಟ್ಬಿಡಿ ಅಷ್ಟೇ.
ಕಷ್ಟ ಆದರೆ ಬಿಡಿ ಬಿಡಿ.
Thank you.
ಹ್ಞೂ, ಅಷ್ಟೇ.
ನೋಡಿ ನೋಡ್ತಾ ಸಂಜೆ ಆಗೋಯ್ತು. ಊಟಕ್ಕೆಲ್ಲ ಆ್ಯಸ್ it is ರೊಟ್ಟಿ ಅದೆಲ್ಲ ಬೆಳಗ್ಗೆ ಮಾಡಿದ್ದೆಲ್ಲ ಹಂಗೆ ಇದೆ, ಅದನ್ನೇ ತಿಂದ್ರಾಯ್ತು ಅಂತ ಅಮ್ಮ ನಾನು ಎಲ್ಲ ಮಾತಾಡ್ತಾ ಕೂತ್ಕೊಂಡ್ವಿ. ಇದಾಗಿತ್ತು ಕಂಪ್ಲೀಟ್ ಬೆಳಗ್ಗೆಯಿಂದ ಸಂಜೆ ತನಕ ವ್ಲಾಗ್.
ಸಾಕು, ಇಷ್ಟು ದಿನ ತುಂಬ ಹಂದಿದ್ದೀರಾ, ಅನ್ನಿಸ್ಕೊಂಡಿದ್ದೀನಿ, ಆಡಿದ್ದೀರಾ, ಆಡಿಸ್ಕೊಂಡಿದ್ದೀನಿ, ಹರಟು ಮಾಡಿದ್ದೀರಾ. ಸೊ ಇಷ್ಟ ಇದ್ದರೆ ವಿಡಿಯೋ ನೋಡಿ. Thank you for watching, keep supporting me. Bye, love you ಜಾಸ್ತಿ, ಟೇಕ್ ಕೇರ್.